5 ವರ್ಷದಿಂದ LIC ಕಟ್ತಿದ್ದೆ, ರಿಸೀಟ್ ಎಲ್ಲಿತ್ತು?
ಅದೇ ಬಾಂಡ್ ನ ನೀವು ಬೇರೆ ಬ್ಯಾಂಕ್ ಅಲ್ಲೂ ಹೋಗಿ ಸಾಲ ಬೇಕು ಅಂತ ಕೇಳಿದ್ರೆ ಅಲ್ಲಿ ನಿಮ್ಗೆ ಸಾಲ ಸಿಗಲ್ಲ.
LIC receipt ಕೊಡಿ, ಬೇರೆ ಏನಿಲ್ಲ. ವೈಯಕ್ತಿಕ ಸಾಲ ಅಂತ ಹೇಳಿದ್ರಲ್ಲ ನೀವು, ವೈಯಕ್ತಿಕ ಸಾಲದ ಪುಸ್ತಕ ಕೊಡಿ ನಂಗೆ.
ಅದಕ್ಕೆ ಅವ್ರು ಹೇಳ್ರು, ನಾವು ಫಸ್ಟ್ ಎಲ್ಲ ಬಡ್ಡಿಗೆ ಹಾಕುದು.
ನನ್ನ ಹತ್ರ ಮಾತಾಡಿ ನೀವು, ನನ್ನ ಹತ್ರ ಮಾತಾಡಿ. ಅವ್ರ ಹತ್ರ ಅವರೆಲ್ಲ ಸಾಲ ತಗೊಂಡು 4 ಲಕ್ಷ ನಾನು ಸಾಲ ತಗೊಂಡು.
ಇವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದ್ದಿದ್ರೆ ಇವರು ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡಿ ನಮ್ಮ ಸಾಲವನ್ನು ವಸೂಲ್ ಮಾಡ್ಬೋದಿತ್ತಲ್ಲ.
ಅವ ಶಾಪ ಹಾಕೋದು ಅಗತ್ಯ ಇಲ್ಲ. ನಾನು ಇಷ್ಟು ವರ್ಷದಿಂದ ಸಾಲ ಕಟ್ತಿದ್ದೆ.
ಯಾರು ಕೂಡ ₹1 ಕಟ್ಲಿಕ್ಕೆ ಹೋಗ್ಬೇಡಿ ಇನ್ನು ಮುಂದೆ. ಅವರು ಮೀಟಿಂಗ್ ಇದೆ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಕರೆದ್ರೆ ಹೋಗ್ಲೇಬೇಡಿ.
4 ಲಕ್ಷ ಸಾಲ ಮಾಡುವಾಗ
ಸಾಲ ಸುಮ್ಮನೆ ಕೊಡ್ಲಿಲ್ಲ, ಬಡ್ಡಿ ತಕೊಂಡಿರಿ.
10 ಗಂಟೆಗೆ ಫೋನ್ ಮಾಡಿ, ಶ್ಯಾಮಲ್ ಅವರೇ ನಿಮ್ದು 4,000 ಕಂತು ಬಾಕಿ ಇದೆ, ನೀವು ಈಗ 12 ಗಂಟೆ ಒಳಗೆ ಬಂದು ಕಟ್ಟಿ ಅಂತ ಹೇಳಿದ್ರು.
ಸ್ವಚ್ಛತೆ ಇರ್ಲಿಲ್ಲ ಇಷ್ಟು ವರ್ಷ. ನಾನು ನಿನ್ನೆ ಹೇಳಿದೆ, ಸ್ವಚ್ಛತೆ ಅಂದ್ರೆ ಅವ್ರು ಈ ತರ ಮಾಡ್ತಾರ.
ಎದ್ದು ಇವತ್ತು ಪುರ್ಸೊತ್ತಿತ್ತು ಅವರಿಗೆ.
ಈ ಲೋನ್ ಅಕೌಂಟ್ ಸ್ಟೇಟ್ಮೆಂಟ್ ಕೊಡುದು, ಪಾಸ್ಬುಕ್ ಕೊಡುದು, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡುದು. ಇವ್ರ ಸ್ಟೇಟ್ಮೆಂಟ್ ಪ್ರತಿ ತಿಂಗಳು ತಿಂಗಳು ಆ ಪುಸ್ತಕದಲ್ಲಿ ನೋಡಿ, ಈ ರೀತಿ ಪುಸ್ತಕ ಇರ್ತದೆ. ಈ ಪುಸ್ತಕದಲ್ಲಿ ಪ್ರತಿ ತಿಂಗಳು ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ. ಅವರವರ ಹೊಸ ಪುಸ್ತಕ ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ಕೊಡ್ತೀವಿ ಸಾಲ ಕೊಟ್ಟದಕ್ಕೆ. ಅದು ಇಲ್ಲಿಯ ಚೆಕ್ ಮಾಡಿ, ಮರುಪಾವತಿ ಚೀಟಿ ಕೊಟ್ಟಿತ್ತು, ಬಡ್ಡಿ ಎಷ್ಟು ಅಂತೇಳಿ ಹಾಕಿತ್ತು, PRK ಕೂಡ ಎಲ್ಲವೂ
ಪಾಸ್ಬುಕ್ ಕೊಡ್ತಾರೆ,
ಪಾಸ್ ಪುಸ್ತಕ ಕೊಡಿ ನಮ್ಗೆ ಅಷ್ಟೇ, ಬೇರೆ LIC receipt ಕೊಡಿ, ಬೇರೆ ಏನಿಲ್ಲ. ವೈಯಕ್ತಿಕ ಸಾಲ ಅಂತ ಹೇಳಿದ್ರಲ್ಲ ನೀವು, ವೈಯಕ್ತಿಕ ಸಾಲದ ಪುಸ್ತಕ ಕೊಡಿ ನಂಗೆ. ಪುಸ್ತಕ ಕೊಡಿ ಫಸ್ಟ್. ಫಸ್ಟ್ ಪುಸ್ತಕ ಕೊಡಿ ನಮ್ಗೆ.
ಮಾತಾಡ್ತೀರಿ?
ಏನು ಸರಿ ಮಾತಾಡ್ತಿದ್ದೆ ನಾನು. ನಾನ್ ಕಟ್ತಾ ಇದ್ದ ದುಡ್ಡು, ನೀವಲ್ಲ. ಸಂಘಕ್ಕೆ ನೀವು ಕಟ್ಲಿಲ್ಲ, ನಾನ್ ಕಟ್ತಾ ಇದ್ದೆ. ನಾನೇ ಸಾಲ ತಗೊಂಡದ್ದು, ನಾನೇ ಸಾಲ ತಗೊಂಡದ್ದು, ನೀವಲ್ಲ. ನೀವಲ್ಲ.
ನೋಡಿ,
5 ವರ್ಷದಿಂದ LIC ಕಟ್ತಿದ್ದೆ, ರಿಸೀಟ್ ಎಲ್ಲಿತ್ತು?
ಬಾರಿ ಖುಷಿ ಆಯ್ತು.
ರಿಸೀಟ್ ಎಲ್ಲಿತ್ತು ನಂಗೆ?
ಪಾಸ್ಬುಕ್ ಇರ್ಲಿಲ್ಲ.
ಬೇಕು ನಂಗೆ. ರಿಸೀಟ್ ಕೊಡಿ ನಂಗೆ, ರಿಸೀಟ್ ಕೊಡಿ ನಂಗೆ ಫಸ್ಟ್ ತಂದು ಕೊಡಿ ಸರ್ ನೀವು, ರಿಸೀಟ್ ತಂದು ಕೊಡಿ, ರಿಸೀಟ್ ತಂದು ಕೊಡಿ ಫಸ್ಟ್.
ಖುಷಿ ಬಂದ ಸಿಸ್ಟಮ್
ಮೊನ್ನೆ 3 ಲಕ್ಷ 4 ಲಕ್ಷ ಎಲ್ಲ ಕೊಡುವ.
ಹೌದು, ಕೊಟ್ಟಿದ್ರಿ, ನಾನ್ ತಕೊಂಡಿದ್ದೆ, ನಾನ್ ಕಟ್ಟಿದ್ದೆ, ನಾನ್ ದುಡ್ಡು ಕಟ್ತಾ ಇದ್ದೆ, ನೀವು ಕಟ್ಲಿಲ್ಲ.
ನಾನು ಹೇಳ್ತಾ ಇದ್ದೆ,
ನಾನೇ ಸರ್ ದುಡ್ಡು ಕಟ್ತಿದ್ದೆ. ನನ್ನ ಹತ್ರ ಮಾತಾಡಿ ನೀವು, ನನ್ನ ಹತ್ರ ಮಾತಾಡಿ.
ಅಕೌಂಟ್ ಅಲ್ಲ.
ಅವ್ರ ಹತ್ರ ಅವರೆಲ್ಲ ಸಾಲ ತಗೊಂಡು 4 ಲಕ್ಷ ನಾನ್ ಸಾಲ ತಗೊಂಡು.
ತಡೀರಿ, ಸುಮ್ನೆ ಇರೀರಿ.
ಅಲ್ಲ, 4 ಲಕ್ಷ ಅಂತ ಇದ್ರಲ್ಲ.
ಸುಮ್ನೆ
ಅಲ್ಲ, ಇವ್ರಷ್ಟು ಹಾರಾಟ ಮಾಡುವಂತಿಲ್ಲ, ಇದು ಮಾಡುವಂತಿಲ್ಲ.
ಮಾಡಿ, ನಾವೇನ್ ಹೆದರ್ಕಂತಿಲ್ಲ, ಮಾಡಿ ಮಾಡಿ.
ಅಷ್ಟು
ಇಷ್ಟ ಅಮ್ಮಕ್ಕೆ ನಿಮ್ ಖುಷಿ ಬಂದಂಗೆ.
LIC ನಮ್ಗೆ ಕೊಡಿ, ರಿಸೀಟ್ ಕೊಡಿ ಫಸ್ಟ್.
ಯಾವ್ದು ಇಲ್ಲ.
ನಮಗೆ ರಿಸೀಟ್ ಕೊಡಿ ಫಸ್ಟ್, ಪಾಸ್ ಪುಸ್ತಕ ಕೊಡಿ.
ನೋಡಿ, SB account ಆದ್ರೆ ಪಾಸ್ಬುಕ್ ಕೊಡುವಂತದ್ದು, ನಿಮ್ಮ ಸಂಘದಲ್ಲಿರುವಂತದ್ದು ಏನಂತ ಹೇಳಿದ್ರೆ cash credit account, loan account.
ನಾನ್ ಕೇಳ್ತಾ ಇದ್ದೆ ಅವ್ರಿಗೆ ಹೇಳ್ತಾ ಕೊಡು ಅಂತ ಹೇಳ್ತಾ ಇಲ್ಲಲ್ಲ sir, ಎಂತ ಮಾಡುದು ನಾವು? ಹಾ, LIC ಕೊಡಿ.
ಆ ಲೋನ್ ಅಕೌಂಟ್ ಆಗಿರುವುದರಿಂದ ಅದಕ್ಕೆ ಸ್ಟೇಟ್ಮೆಂಟ್ ಪ್ರತಿ ತಿಂಗಳು ನಿಮ್ಗೆ ಸಂಘಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೇವೆ, ಮರುಪಾವತಿ ಚೀಟಿ ಕೊಡ್ತಾ ಇದ್ದೇವೆ.
ಅಂತ ಕೇಳ್ತಾ ಇತ್ತಲ್ಲ ನಾವು. ಫಸ್ಟ್ ನಾನ್ ಕೇಳೋದಿಷ್ಟೇ ಅಲ್ಲ ಸರ್ ನಿಮ್ಮ ಹತ್ರ, ಬೇರೆ ಏನು ಕೇಳಲಿಲ್ಲ, ಬೇರೆ ಏನು ಕೇಳಲಿಲ್ಲ ನಿಮ್ಮ ಹತ್ರ.
ಸಾಲ ಕಟ್ಟಿದ್ದಕ್ಕೆ ಪ್ರತಿಯೊಂದಕ್ಕೂ ಸಾಲ ಕೊಡುವಾಗ ನಿಮ್ಗೆ ಬಡ್ಡಿ ಎಷ್ಟು ಅಂತೇಳಿ ನಿರ್ಣಯ ಮಾಡಿದ್ದೇವೆ,
ಬೇರೆ ಏನು ಬೇಡ ನಮ್ಗೆ ನಿಮ್ಮಿಂದ.
ಅಲ್ಲ, ಈಗ ಇಲ್ಲಿ ಕೇಳಿ ಸರ,
ಮರುಪಾವತಿ ಚೀಟಿ ಕೊಟ್ಟಿದ್ದೇವೆ, PRK ಎಷ್ಟು ಅಂತೇಳಿ ಹೇಳಿದ್ದೇವೆ.
ಬೇರೆ ಏನು ಬೇಡ ನಮ್ಗೆ, LIC ಒಂದು ರಿಸಿಪ್ಟ್ ಕೊಡ್ಲಿ,
PRK ನಿಮ್ ಖುಷಿ ಬಂದಂಗ ಹಾಕಿಕೊಳ್ಳಿ,
ಪ್ರತಿಯೊಂದು ಕೂಡ
ಪಾಸ್ ಪುಸ್ತಕ ಕೊಡ್ಲಿ.
ನಾವು ಕೊಡ್ತಿಲ್ಲ.
ಮಾಹಿತಿ ಕೊಟ್ಟಿದ್ದೇವೆ
ಖುಷಿ ಅಲ್ಲಮ್ಮ, ಅಲ್ಲಿ ಸೈನ್ ಮಾಡಿ ನನಗೆ ಇರ್ಲಿ ಅಂತ
ನಮ್ಮ
ಆಯ್ತಾ?
ಹೇಳ್ದವ್ರು ನೀವಮ್ಮ.
ಸೈನೆ
3
ಪ್ರತಿಯೊಂದು ಕೂಡ
ನಾವು ಎಲ್ಲದು ನಮ್ಗೆ
ವರ್ಷ ಕಂತ್ ಕಟ್ಟಕ್ ಆಗೋದಿಲ್ಲ,
ನೀವು
ಗೊತ್ತಿತ್ತು ಎಲ್ಲ ವಿಷಯ
6 ವರ್ಷ ಕಟ್ಟಕ್ ಆಗೋದಿಲ್ಲ
ಕಟ್ಟದೆ ಇತ್ತ,
ಅಂದೇಳಿ.
ಅಂತ ಹೇಳ್ದವ್ರು ನೀವು.
ಕಟ್ಟದೆ ಇತ್ತಲ್ಲ ಸರ್, ನಾವ ಕಟ್ಟದೆ
ಸಾಲ ತಕೊಂಡು
ಅದಾಗ ಎಂಟ್ರಿ ಆಗೋದಿಲ್ಲ.
ಇತ್ತಲ್ಲ, ನಿಲ್ಸಿತ್ತ.
ನೀವ್ ಹೇಳಿದ್ರೆ ಮಾತ್ರ ಎಂಟ್ರಿ ಆಗೋದು.
ಅಲ್ಲ, ಸಾಲ ತಕೊಳ್ಳುವಾಗ ತಕೊಂಡು ಮತ್ತೆ ನೋಡ್ತಾ ಇದ್ರಲ್ಲ, ಇದಲ್ಲ
ನಮ್ಗೆ ಕಷ್ಟ ಆಯ್ತು. ನೀವು ಬಡ್ಡಿ ಮೇಲೆ ಬಡ್ಡಿ ಹಾಕಿ ಕಟ್ಸ್ಕೊಂಡ್ರೆ ನಾವ್ ಎಲ್ಲಿಂದ ಕಟ್ಟುದು ಸರ?
ಹೌದಮ್ಮ, ಇದೇ ಬಡ್ಡಿ LIC ಹೋಗಿ
ನಿಮ್ಗೆ
ನೀವು
ಇವತ್ತು ಕಟ್ಬೋದಲ್ಲಮ್ಮ.
ಪ್ರತಿಯೊಂದು
ನಮ್ಮ ದುಡ್ಡಲ್ಲೇ ನೀವು ಜೀವನ ಮಾಡುವಾಗ ನಮ್ಗೆ ಇನ್ನೊಬ್ಬರ ದುಡ್ಡಲ್ಲಿ ಜೀವನ ಮಾಡ್ಬೇಕು.
ಇವತ್ತು ಮಾಡ್ತಿದ್ದೀರಲ್ಲ ವಿಡಿಯೋನ, ತಗೊಬಂದು ಕಟ್ಟಿ ಕ್ಲೋಸ್ ಮಾಡಿ ಮಾತಾಡಿ ಬಂದು
ಅದನ್ನ ತಂದು ನಿಮ್ಗೆ ಕಟ್ಬೇಕು.
ನೋಡಿ, ನಿಮ್ಗೆ ಅದು 4 ಲಕ್ಷ ಸಾಲ ಮಾಡುವಾಗ
ಅದ್ ಮಾಡ್ಬೇಕಲ್ಲ.
ಸಾಲ ಸಾಲ ಸುಮ್ನೆ ಕೊಡ್ಲಿಲ್ಲ, ಬಡ್ಡಿ ತಕೊಂಡಿರಿ, ಬಡ್ಡಿ ತಕೊಂಡು ಸಾಲ ತಕೊಂಡು ಕಟ್ಟುತ್ತಿದ್ದು.
ವಾರ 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 ಅಲ್ಲಲ್ಲ, ವಾರ ವಾರ ಎಷ್ಟು ಸಾಲ, ವಾರದ ಕಂತು ಎಷ್ಟು ಬರುತ್ತೆ ಎಲ್ಲವೂ ನಿಮ್ಗೆ ಗೊತ್ತಿದೆ ಅಲ್ವಾ?
ಅದೇ ಗೊತ್ತಿದ್ದೆ ಈಗ
ಎಲ್ಲ
ಹೇಳಿ ಬುಕ್ಸ್ ಅಲ್ಲಿ
ಕೇಂತಿದ್ದದ.
ಹೇಳಿ ಮಾಡಿ ಅಷ್ಟೇ.
ಬರ್ದು ಬುಕ್ಸ್ ಅಲ್ಲಿ ಬಡ್ಡಿ ಇಷ್ಟೇ ಅಂತ ಹೇಳಿ ತಗೊಳ್ಳುವಾಗ ಎಲ್ಲ ಚೆನ್ನಾಗಿತ್ತು.
ನೀವು LIC ಸ್ಟೇಟ್ಮೆಂಟ್ ಈಗ
ಮತ್ತೆ
ಎಲ್ಲ ಹೌದು, LIC ಕೊಡಿ, LIC ಕೊಡಿ, LIC ತಂದು ಕೊಡಿ ನಮ್ಗೆ.
ನಾವು ಕೇಂದ್ರ ಮೇಲೆ ನೀವು ಜೀವ ಅಂತ ನೀವು ಮೊದ್ಲೇ ಇದಿರ್ಲ LIC statement. ಇಲ್ಲಿ ಕೇಳಿ ಸರ, ತಡೀನಿ ಸರ್, ತಡೀನಿ
ಎಲ್ಲ ಸಿಂಗಲ್ LIC statement ಬರುತ್ತಲ್ಲ ನಿಮಗೆ.
ಸ್ಟೇಟ್ಮೆಂಟ್ ಬೇಡ ನಮ್ಗೆ, ಬ್ಯಾಂಕಿಗೆ ಒಂದು ರಿಸಿಪ್ಟ್ ಕೊಡಿ.
ತಡೀನಿ, ನಿಮ್ ರೂಲ್ಸಿಗೆ ಹಾತಿ ನಾನ. ನೀವು ಯಾರು ನಾನು ಹೆದರ್ಕಂತಿಲ್ಲ, ನೀವು ಸಂಘದವ್ರನ್ನ ಏರ್ಸಿ ಕೊಟ್ರೆ ನಾ ಹೆದರ್ಕಂತಿಲ್ಲ.
ಅಮ್ಮ, ಯಾರನ್ನ
ಸಂಘದವ್ರನ್ನ ಏರ್ಸಿ ನಮ್ಮನ್ನ ತೆಗಿಬೇಡಿ ನೀವು,
ಇಲ್ಲ
ಮುಂದೆ
ನಾವು ದುಡ್ಡು ಕಟ್ಟದ್ದು
ಏರ್ಸುದ ನಿಮ್ಮ ಹಂಗೆ
ಯಾವ ಹೆದರ್ಸಲ್ಲ ಅಂತ ಇಲ್ಲ.
ಸರ್.
ಬೇರೆಯವ್ರಿಗೆ ಕಟ್ಬೇಡಿ ಅಂತ ಹೇಳಿಲ್ಲ,
ನೀವು ಕೇಳಿ,
ಹಾ
ನಾವು ಒಳ್ಳೇದಾಗಿ ಕಟ್ಟಿ ಅಂತೇಳಿ ಹೇಳಿದ್ದೇವೆ ಅಲ್ಲಲ್ಲ.
ನೀವು ಕೇಳಿ, LIC receipt ಕೇಳಿ.
ಹಾ ಹಾ
ಹಾ, ಕಟ್ಬೇಡಿ ಅಂತ ಹೇಳಿಲ್ಲ
ಕೇಳಿಕೆ.
ಅದೇ
ಆಯ್ತಾ?
ಏ
ಏರ್ಸುದ್ ನಾವೆಂತ ಕೇಸುತ್ತೆ?
ಮತ್ತೆ ಬಡ್ಡಿ ರಿಸಿಪ್ಟ್ ಕೊಡಿ, ಚೀಟಿ ಕೊಡಿ,
ಸಾಲ ತಕೊಂಡವ್ರಿಗೆ ಕಟ್ಬೇಡಿ ಅಂತ ಹೇಳುದು ನ್ಯಾಯ
ಅದೇ
ಚೀಟಿ ಕೊಡಿ.
LIC ಮಾಡೋತ್ತಿಗೆ ನೀವು ಈಗ ಫಾರ್ಮೆಟ್ ಇಲ್ಲಲ್ಲ
ನಾವು ಹಳ್ಳ ಬೀಳೋದು, ಇನ್ನೊಬ್ರು ಹಳ್ಳ ಬೀಳೋ ಕೆಲಸ ಮಾಡ್ತೀರಾ.
LIC ಮಾಡಿದಕ್ಕೆ
LIC, ನಾವು ಕೇಳಿದ್ರೆ LIC
ಯಾರ್ ಹಳ್ಳಕ್ ಬಿದ್ದದ್ದು?
LIC
ನೀವು ಹಳ್ಳಕ್ ಬೀಳ್ಸ್ಕೊಂಡ ನಮ್ಮನ್ನ.
format
LIC
ಗೊತ್ತಿದೆ ಗೊತ್ತಿದೆ, ಹಳ್ಳಕ್ ಬೀಳ್ಸಿದಾರೋ ಅಥವಾ ಇಷ್ಟು ಇಷ್ಟೊತ್ತೆಲ್ಲ ಆಗಿದೆ ಹೋಗಿ
ಕುರಿಗಳನ್ನ ಮಾಡದು ನಮ್ಮನ್ನ. 5 ವರ್ಷ 6 ವರ್ಷ ಆಯ್ತು LIC
ನಾವು ಬರೀ
ಮನೇಲಿ ಕುತ್ಕೊಂಡು ಒಮ್ಮೆ ಯೋಚನೆ ಮಾಡಿ ಅಮ್ಮ.
ಕಟ್ತಿದ್ದು, ಒಂದೇ ಒಂದು ರಿಸಿಪ್ಟ್ ಇಲ್ಲ ಅದಕ್ಕೆ.
ಮನೇಲಿ ಕುತ್ಕೊಂಡು ಒಮ್ಮೆ ಯೋಚನೆ ಮಾಡಿ, ಯೋಜನೆ ಇದ್ದ ನಂತರ ಏನಾಗಿದೆ ಏನು ಗೊತ್ತಾಗುತ್ತೆ.
ಬಿಡಿ
ಹಾ, ಯೋಜನೆ ಬರಕ್ಕೆ ಮುಂಚೆ ಹೇಗಿದ್ವಿ, ಇವತ್ತು
ಫಸ್ಟ್ ನಾವು ಹೇಳೋದಕ್ಕೆ
ಮಕ್ಕಳಿಗೂ ಸಾಕಾಯ್ತು, ವಾರ ವಾರ
ಏನಾಗಿದ್ವಿ ಯೋಚನೆ ಮಾಡಿ, ಗೊತ್ತಾಗುತ್ತೆ.
ಯೋಚನೆ ಮಾಡಿ ನಾವು ಇಲ್ಲ
ಹಾ, ಗೊತ್ತಾಗುತ್ತೆ.
ಅದು ಸಾಕಾಯ್ತು ಅವ್ರಿಗೆ, ಅವ್ರು ವಿಡಿಯೋ
ಇದನ್ನೆಲ್ಲ ಇಟ್ಟು ಕಟ್ಸ್ಕೊಂಡಿರಿ.
ಹಾ,
ಮಾಡ್ತಾರೆ.
ಅಲ್ಲ,
ಗೊತ್ತಾ ಗೊತ್ತಾ ಗೊತ್ತಿದೆ ಹೇಗಿದ್ವಿ ನೋಡಿ ಅಮ್ಮ.
ಗೊತ್ತಾ ನಿಮ್ಗದ? ನೀವ್ ಇರ್ಲಿಲ್ಲ ಸರ್ ಅವಾಗ, ನೀವ್ ಈಗ ಬಂದದ್ದು.
ಹೌದು, ನಾನು ಇರ್ಲಿಲ್ಲ ಅಮ್ಮ, ಇರ್ಲಿಲ್ಲ.
ಅಲ್ಲಲ್ಲ, ಅದ್ರ ಮೇಲೆಲ್ಲ ನೀವೀಗ ಸಾಲ ತಗೊಂಡದ್ದ, ಈಗ ಸಾಲ
ಯೋಜನೆ ಇತ್ತು, ಯೋಜನೆ
ಅದು ಈಗಲ್ಲ,
ತಕೊಂಡಿದ್ದೀರಲ್ಲ,
ಈಗ ಸ್ವಚ್ಛತೆ ಅಂದೇಳಿ
ಮೊದ್ಲಿಂದಾನು ಇತ್ತು. ನಾವು ನೀವು ಬಂದ್ 4 ಲಕ್ಷ ಕೊಟ್ಟದಲ್ಲ, ಅದಕ್ಕೂ ಮೊದಲೇ ನಾವು ಸಂಘದಂಗಿತ್ತು.
ಈಗ ಸಾಲ ತಕೊಂಡಿದ್ದೀರಲ್ಲ, ಅಲ್ಲ ಸಂಘದಲ್ಲಿದ್ರಿ, ಸಾಲ ತಕೊಂಡದ್ದು ಈಗ ಅಲ್ವಾ
ಅದೇ ಅದೇ. ಹಾ,
ಸಂಘದಂಗಿದ್ದೆ ಸಾಲ ಕಟ್ತಿತ್ತು.
ನೀವು?
ನೀವು ಬಂದ್ ಸಾಲ ತಕೊಂಡದಲ್ಲ ನಾನು.
ಸಾಲ ತಕೊಂಡದ್ದು ಈಗಲ್ವಾ? ಮತ್ತೆ ಈಗ ತಕೊಂಡದ್ದು ಹೌದಲ್ಲ, ತಕೊಂಡದ್ದು ಹೌದಲ್ಲ, ಅದೇ ರೀತಿಯಲ್ಲಿ ಕಟ್ಟಿ ಅಲ್ಲ
ನಾವು ಬರ್ತಿದ್ರೆ ನೀವು ಬರ್ಲಿಲ್ಲ. ನಾವು ನಮ್ಮೂರಿದು, ನಮ್ಮೂರಿಗೆ ನೀವು ಬಂದ್ ಸಾಲ ಕೊಟ್ಟದ್ದು.
ನೀವು ನಮ್ಮೂರಿಗೆ
ನೀವು
ನೋಡಿ.
ಬಂದ್ಕೊಂಡು ದೇವ್ರ ಅಂತಂದು ಹೇಳುದು ಬೇಡ.
ಸ್ವಚ್ಛತೆ ಅಂತ ಹೇಳೋದಲ್ಲ, ಸ್ವಚ್ಛತೆ ಅಂತ ಹೇಳಿ ಫಸ್ಟ್ ಹೇಳೋದಲ್ಲ.
ಸ್ವಚ್ಛತೆ ಕಾರ್ಯಕ್ರಮದ ಸ್ವಚ್ಛತೆ ಕಾರ್ಯಕ್ರಮನೇ
ನೋಡಿ
ಸಂಘದ ಮೀಟಿಂಗ್ ಅಂದ್ರೆ ಹೇಳಲಿಲ್ಲ ಯಾರಿಗೂ.
ಮಾಡಿ ನೀವು.
ನೋಡಿ, ಸ್ವಚ್ಛತೆ
ಸ್ವಚ್ಛತೆ ಅಂದ್ರೆ ಹೇಳಿ, ಸ್ವಚ್ಛತೆ ಮಾತ್ರ ಮಾಡ್ಕಿತ್ತಲ್ಲ.
ಇದಕ್ಕೋಸ್ಕರ ನೋಡ್ಕೊಂಡು ಇಷ್ಟು ವರ್ಷ ಆಯ್ತು ಸ್ವಚ್ಛತೆ ಇಲ್ಲ.
ಸ್ವಚ್ಛತೆ
ಈ ದೇವಸ್ಥಾನ ಎಲ್ಲ ಹೊಲ್ಸು, ಇಷ್ಟು ವರ್ಷ 20 ವರ್ಷ ಆಯ್ತು ಸಂಘ, ಸ್ವಚ್ಛತೆ ಇಲ್ಲ ಅಲ್ಲ.
ಸ್ವಚ್ಛತೆ ಇರ್ಲಿಲ್ಲ ಇಷ್ಟು ವರ್ಷ. ನಾನು ನಿನ್ನೆ ಹೇಳಿದೆ ಸ್ವಚ್ಛತೆ ಅಂದ್ರೆ ಅವ್ರು ಈ ತರ ಮಾಡ್ತಾರ, ಈ ತರ ಮಾಡ್ತಾರೆ ನಿನ್ನೆ ಹೇಳಿದ, ನೀವು
ಈಗ
ಈಗ ಅಲ್ಲ
ಇರ್ಲಿಲ್ಲ ರಾತ್ರಿ.
ಈಗ
ಹಾ
ಸ್ವಚ್ಛತೆ ಇಲ್ಲ, ಸ್ವಚ್ಛತೆ
ಸ್ವಚ್ಛತೆ ಒಂದ್ ನಿಮಿಷ, ಸ್ವಚ್ಛತೆ ಪ್ರತಿ ವರ್ಷ ಮಾಡುತ್ತೆ. ಸ್ವಚ್ಛತೆ
ಇರ್ಲಿ ಬಾ, ಅವ್ರ
ಎಲ್ಲಿ ಮಾಡಿರಿ?
ಆದ ಕೂಡಲೇ
ಬ್ಯಾಗ್
ಎಲ್ಲ
ಪ್ರತಿ ವರ್ಷ ಎಲ್ಲಿ ಮಾಡಿರಿ ನೀವು?
ಹಾಕೊಂಡ
ಪ್ರತಿ ವರ್ಷ ಒಂದೊಂದು ದೇವಸ್ಥಾನ ಆಗುತ್ತೆ.
ಇಲ್ಲಿ ಕೇಳಿ ಕೇಳಿ,
ಹಾ.
ಅಯ್ಯೋ
ಸ್ವಚ್ಛತೆ.
ಈಗ ನಾವ್ ಹೇಳುದಾ?
ಅದು ಮಾತಾಡ್ತಾರಲ್ಲ ಈಗ, ಅದು ಮಾಡ್ಕೊಂಡು ಮಾತಾಡ್ತಿದ್ರ, ಮಾತಾಡ್ಲಿ
ಕೊಡ್ಲಿ, ತಂದ್ಕೊಡ್ಲಿ ನಮ್ಗೆ.
ನೀವು ಬಿಡಿ, ನಿಮ್ ಕೆಲ್ಸ ಇತ್ತ
ಮಾತಾಡ್ಲಿ.
ಸಂಘದಂಗೆ ಇನ್ನೊಂದು ಮೀಟಿಂಗ್ ಆಯ್ತು, ನಾವು ತಂದ್ಕೊಡ್ಲಿ ಅವ್ರು. ತಂದ್ಕೊಡ್ಲಿ.
ಆಯ್ತಾ?
ನಿಮ್ಮ ಅಧಿಕ ಪ್ರಸಂಗ ನಮ್ಮ ಹತ್ರ ತೋರಿಸ್ಬೇಡಿ ಬಂದು.
ನಾವು ಹಾಕ್ತೀವಿ ಸರ್, ನೀವು ತಪ್ಪು ತಿಳ್ಕೊಂಬೇಡಿ ನಮ್ಮ ಮೇಲೆ. ನೀವು ನಾವು
ಅವರಿಗೆ ಹೇಳುದ್ ನಾವು, ಯಾವನಿಬ್ರು ಬಂದು ಶಾಪ ಹಾಕ್ತಿದ್ದ ನಮ್ಗೆ, ಅವನಿಗೆ ಹೇಳ್ತಿತ್ತು. ಅವ ಶಾಪ ಹಾಕೋದು ಅಗತ್ಯ ಇಲ್ಲ. ನಾನು ಇಷ್ಟು ವರ್ಷದಿಂದ ಸಾಲ ಕಟ್ತಿದ್ದೆ, ಇವ ಬಂದು ನನ್ ಸಾಲ ಕಟ್ತಿಲ್ಲ, ಇವತ್ತು ಬಂದು ಶಾಪ ಹಾಕುತ್ತೆ.
ಅವರನ್ನು ಕೂತ್ಕೊಂಡು. ಹಲೋ.
ಹಲೋ.
ಹಾ.
ಮೇಡಮ್ ನಮಸ್ತೆ, ನಾನು ಸಂತೋಷ್ ಅಂತ sanchari studio ಯೂಟ್ಯೂಬ್ ಚಾನೆಲ್ ಇಂದ.
ಹಾ, ಹೇಳಿ.
ಅದೊಂದು ವಿಡಿಯೋ ಕಳಿಸಿದ್ರು, ಅದು ಯಾವ್ದೋ ಟೆಂಪಲ್ ಅಲ್ಲಿ ನಿಮ್ಗೆ ಧರ್ಮಸ್ಥಳ ಸಂಘದವರು ಏನೋ ಬೈಯೋದೆಲ್ಲ.
ಹೌದೌದು.
ಏನ್ ವಿಷಯ ಅದು, ಎಲ್ಲಿ ಅದು ನಡೆದಿರೋ ಘಟನೆ?
ಅದು ಇಲ್ಲಿ ಮಣಿಕಲ್ ಹತ್ರ, ಸಿರೂರ್ ಮುರ್ಕೈ.
ಎಲ್ಲಿ ಬರುತ್ತೆ ಅದು, kundapura ನ?
ಹಾ, kundapura ಬರುತ್ತೆ. PRK ಹಾಕಿದ್ರಲ್ಲ ಅವ್ರ, ಅದ್ರದ್ ಬಗ್ಗೆ ಅಷ್ಟೇ.
ಹಾ, ಹೌದಾ?
ಹಾ ಹಾ.
ದೇವಸ್ಥಾನದಲ್ಲಿ ಕೆಲಸ ಮಾಡ್ಲಿಕ್ಕೆ ಯಾರು ಕರೆದಿದ್ದು, ಅವರೇನಾ?
ಹಾ, SP ಕರ್ದದ್ದು, ಅದು ಹರೀಶ್ ಅಂತ ಅವ್ರು ಕರ್ದದ್ದು.
ಹಾ ಹಾ, ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಬಂದ್ರ?
ಹಾ, ಅವ್ರು ಬಂದು ಮಧ್ಯದಲ್ಲಿ ಮೀಟಿಂಗ್ ಸ್ವಲ್ಪ ಹೇಳ್ಬೇಕು ನಿಮ್ಗೆಲ್ಲ ಅಂತ ಹೇಳ್ರ, ವಿವರ ಕೊಡ್ಬೇಕು ಬನ್ನಿ ಅಂತ ಹೇಳ್ರ.
ಹ್ಮ್. ಹಾ
ನಾವೆಲ್ಲ ಹೋಯ್ತಾ
ಹಾ.
ಕಡೆಗೆ ಎಲ್ಲರ ಹತ್ರ ಸಾಲ ಹೇಗ್ ಕಟ್ತಿದ್ರ, ಸಂಘ ಎಲ್ಲ ಹೇಗ್ ನಡೀತಿತ್ತು ಅಂತ ಕೇಳ್ತಿದ್ರು.
ಹ್ಮ್.
ಕಡೆಗೆ ನಮ್ ಸಂಘದಲ್ಲಿ ನಾವ್ ಹೇಳ್ದು ಒಂದು ವಾರ ಆಯ್ತು ನಾವು ನಿಲ್ಸಿತ್ತು ಅಂತ ಹೇಳಿ.
ಎಲ್ಲರೂ ನಿಲ್ಸಿದ್ದೀರಾ?
ಹಾ, ಆ ವಾರ ಎಲ್ಲರೂ ನಿಲ್ಸಿತ್ ನಾವು.
ಹಾ
ಕಟ್ಟುದಿಲ್ಲ, PRK ಅಷ್ಟು 14,000 ಅಷ್ಟು ಬಂದಿತ್ತು ಅವಳಿಗೆ ಅಂತ ಹೇಳ್ತಾ.
ಹಾ. ಹ್ಮ್.
ಅದಕ್ಕೆ ನಾವು ನಿಲ್ಸಿದ್ದು. ಮತ್ತೆ ನಮ್ಗೆ LIC ಮಾಡಿ 5-6 ವರ್ಷ ಆಯ್ತಾ, ಯಾವ ಬ್ಯಾಂಕಿಂದ ಒಂದು ರಿಸಿಪ್ಟ್ ಬರ್ಲಿಲ್ಲ.
ಹ್ಮ್. ಹೌದು.
ಖಾಲಿ ನೀವೇ ಬರ್ದು ಪುಸ್ತಕದಲ್ಲಿ ಇಂಥವ್ರು ಇಷ್ಟೇ ಅಮೌಂಟ್ ಕಟ್ಟಿ ಮುಂದೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಿದ್ರಲ್ಲ, ಅದ್ ಯಾಕೆ ನೀವು ಆತರ ಮಾಡೋದಂತ ಕೇಳತ್ ನಾವು.
ಬ್ಯಾಂಕಿಂದ ಕೊಡೋದಿದ್ರೆ ನಿಮ್ಗೆ ಅಲ್ಲಿ ಬ್ಯಾಂಕ್ ಪಾಸ್ ಪುಸ್ತಕ ಕೂಡ ಸಿಗ್ಬೇಕು. ಮತ್ತೆ ಇನ್ಶೂರೆನ್ಸ್ ನೀವು ಕಟ್ಟಿದ್ರೆ ಪ್ರತಿಯೊಂದಕ್ಕೂ ನಿಮ್ಗೆ ರಿಸಿಪ್ಟ್ ಕೊಡ್ಬೇಕು.
ಹೌದು ಹೌದು.
ಆ ಇನ್ಶೂರೆನ್ಸ್ ನೀವು ಇನ್ಶೂರೆನ್ಸ್ ಆಫೀಸಲ್ಲಿ ಕೇಳಿದಾಗ ಅದು ಅಲ್ಲಿ ರಿಜಿಸ್ಟರ್ ಆಗಿರ್ಬೇಕು.
ಅದೇ ನಾನ್ ಕೇಳ್ದೆ, ಯಾಕೆ ನನ್ಗಿಲ್ಲ ಅದು 1.5-2 ಲಕ್ಷದ ಅಮೌಂಟ್ ಕಟ್ಸ್ಕೊಂಡಿರಿ ಅಲ್ಲ ಈಗ.
ಹ್ಮ್ ಹ್ಮ್ ಹ್ಮ್.
ನಂದು 6 ವರ್ಷ ಅಂದ್ರೆ ಸಾಧಾರಣ 1 ಲಕ್ಷ ಹತ್ರ ಹೋಯ್ತು ಈಗ ದುಡ್ಡು.
ಧರ್ಮಸ್ಥಳ ಸಂಘದಲ್ಲಿ ನೀವು ಇನ್ಶೂರೆನ್ಸ್ ಮಾಡಿಸಿದ್ರೆ ಯಾವುದೇ ಒಂದು ಇನ್ಶೂರೆನ್ಸ್ ಆಫೀಸಲ್ಲಿ ಆ ಇನ್ಶೂರೆನ್ಸ್ ಅಮೌಂಟ್ ನೀವು ಕಟ್ಟಕ್ಕಾಗಲ್ಲ.
ಹಾ, ನಾವು ಲೋನ್ ಮಾಡುವಾಗ ಅವ್ರು ಹೇಳಿದ್ರ, ನಾನ್ ಹೇಳ್ದೆ ಬೇರೆ LIC ಇತ್ತಲ್ಲ ಅದು ಆಗ್ತಿದ್ಯಾ ಕೇಳಿ, ನಾವು ಪರ್ಸನಲ್ ಆಗಿ ಮಾಡ್ಕೊಂಡಿರತ್ತಲ್ಲ ಈಗ, ಅದು ಬೇಡ, ಈಗ ನಮ್ಗೆ ಸಂಘದ ವತಿಯಿಂದಾನೇ ನೀವು LIC ಮಾಡ್ಕೊಂತ ಹೇಳಿ.
ಹ್ಮ್ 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 ಹ್ಮ್.
ನಾನ್ ಹೇಳ್ದೆ ಬೇಡ, ಎಂತಕ್ಕೆ ಅದು ಸುಮ್ನೆ.
ಹಾ, ಹೌದಾ?
ಅವತ್ತೇ ಕೇಳಿದ್ದೆ ಅವ್ರಿಗೆ.
ಹ್ಮ್.
ಸ್ಟಾರ್ಟಿಂಗ್ ಅಲ್ಲಿ ಕೇಳಿ ಅವಾಗ ಯಾರು ಮಾತಾಡ್ಲಿಲ್ಲ, ಎಲ್ರು ಸುಮ್ನಿದ್ರು.
ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಮಾಡುವಂತ LICಗಳು ಎಲ್ಲ ಫೇಕ್. PRK ಆಗ್ಲಿ, ನಿಮ್ಮ ಮೈಕ್ರೋ ಬಚತ್ ಆಗ್ಲಿ, ಯಾವುದೇ ಒಂದು ಇನ್ಶೂರೆನ್ಸ್ ಮಾಡಿದ್ರು ಅದು ಫೇಕ್.
ಹೋಯ್ತಲ್ಲ ನಮ್ದು ಈಗ ಅಷ್ಟು ದುಡ್ಡು.
ಯಾಕಂದ್ರೆ ನೀವು ಅಲ್ಲಿ ಮಾಡುವಂತ ಇನ್ಶೂರೆನ್ಸ್ ಅಮೌಂಟ್ ನ ನೀವು ಅಲ್ಲಿ ಬೇಡ, ನಾನು ಇನ್ಶೂರೆನ್ಸ್ ಆಫೀಸಲ್ಲೇ ಕಟ್ತೇನೆ ಅಂತ ಹೋದ್ರೆ ಅಲ್ಲಿ ಅವರು ತಗೊಳ್ಳಲ್ಲ. ಅವ್ರು ಹೇಳ್ತಾರೆ ಇಲ್ಲಿ ನಮ್ಗೆ ಅದು ಕಟ್ಲಿಕ್ಕೆ ತಗೊಳ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ.
ಹಾ, ಹೌದಾ?
ಆಮೇಲೆ ನೀವು ಧರ್ಮಸ್ಥಳ ಸಂಘದಲ್ಲಿ ಮಾಡಿಸಿರುವಂತ ಯಾವುದು ಮೈಕ್ರೋ ಬಚತ್ ಇನ್ಶೂರೆನ್ಸ್ ಬಾಂಡ್ ಇದೆ, ಅದೀಗ ಬಾಂಡ್ ತಗೊಂಡು ನಿಮ್ಗೆ ಅದ್ರ ಮೇಲೆ ಸಾಲ ಕೊಡ್ತಾರೆ ಭದ್ರತಾ ಅಂತ ತಗೊಂಡು.
ಹಾ ಹೌದೌದು.
ಅದೇ ಬಾಂಡ್ ನ ನೀವು ಬೇರೆ ಬ್ಯಾಂಕ್ ಅಲ್ಲಿ ಹೋಗಿ ಸಾಲ ಬೇಕು ಅಂತ ಕೇಳಿದ್ರೆ ಅಲ್ಲಿ ನಿಮ್ಗೆ ಸಾಲ ಸಿಗಲ್ಲ.
ಬಾಂಡ್ ಅವರು ನಮ್ಮ ಹತ್ರ ಅವತ್ತೇ ತಕೊಂಡು ಹೋದ್ರು ಅವ್ರು.
ಹೌದು, ಅದೇ ಬಾಂಡ್ ನ ನಿಮ್ಗೆ ವಾಪಸ್ ಇಸ್ಕೊಂಡು ನೀವು ಬೇರೆ ಕಡೆ ಬ್ಯಾಂಕ್ ಅಲ್ಲಿ ಸಾಲ ಮಾಡ್ಬೇಕಂದ್ರೆ ಅದಾಗಲ್ಲ, ಅಲ್ಲಿ ವ್ಯಾಲ್ಯೂ ಇಲ್ಲ ಅಂದ್ರೆ ಅದು ಫೇಕ್ ಬಾಂಡ್ಗಳು ಇವರೇ ರೆಡಿ ಮಾಡುವಂತದ್ದು.
ನಾನ್ ಅದನ್ನ ಪಾಯಿಂಟ್ ಇಟ್ಟು ಕೇಳ್ದೆ, ನನ್ನನ್ನ ಸಿಡಿಬಿ ಲೋನ್ ಅಂತ ಮಾಡ್ಸಿದ್ರಾ ಹೋದ್ಸಲ? ಸಿಡಿಬಿ ಲೋನ್ ತಕೊಂಡು ನಂಗೆ ಒಂದು 80,000 ಚಿಲ್ಲರೆ ನಂದು ಹಳೆ ಅಮೌಂಟ್ ಬಾಕಿ ಇದ್ದಿತ್ತು. ಅದನ್ನ ನೀವು ಕಟ್ಟಕ್ಕಂತ ಹೇಳ್ರು ನಮ್ಮ ಹತ್ರ. ಆತರ ಕಟ್ರೆ ನಾವು ನಿಮ್ಗೆ ಸಿಡಿಬಿ ಲೋನ್ ಕೊಡುತ್ತಂತ ಹೇಳ್ರು. ನಾನ್ ಹೇಳ್ದೆ ಆಯ್ತು, ನಾವು ಸ್ವಲ್ಪ ಅಮೌಂಟ್ ಈಗ ಹಾಕುತ್ತೆ, ಆಮೇಲೆ ಲೋನ್ ಸಿಕ್ಕರ ಮೇಲೆ ನಾವು ಪೂರ್ತಿ ಕ್ಲಿಯರ್ ಮಾಡಿ ಕೊಡ್ತೇವೆ ನಿಮ್ಗಂತ ಹೇಳ್ದೆ. 80,000ಕ್ಕೂ 80,000ನು ಕ್ಲಿಯರ್ ಮಾಡಿ ಎಲ್ಲ ಆಯ್ತು. ಈಗ ನಂಗೆ ಬಾಂಡ್ ವಾಪಸ್ ಇಲ್ಲ, LIC ಇಂದ ಒಂದು ರಿಸೀಟು ಇಲ್ಲ. ಎಂತ ಸಾವ್ದು ನಾವು?
ನಿಮ್ಗೆ ಮಾತ್ರ ಅಲ್ಲ, ಯಾರಿಗೂ ಕೊಡ್ತಾ ಇಲ್ಲಲ್ಲ.
ಎಂತ ಇದು ಇಷ್ಟೊಂದು ದುಡ್ಡು
ನೋಡಿ, ಅವ್ರು ಹೇಳ್ತಾರೆ
ಕಟ್ಟಿ ತಂದ್ರೆ ಅದ್ ನಮ್ಗೆ ಗೊತ್ತದು.
ಹೌದು, ಎಲ್ಲರದು ಸಮಸ್ಯೆ ಈಗ ಅದೇ. ಅದಕ್ಕೋಸ್ಕರ ಈಗ ಜನಗಳೆಲ್ಲ ದಂಗೆ ಎದ್ದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ 25 ಲಕ್ಷ ಜನ ನಿಲ್ಸಿ ಆಗಿದೆ ಸಂಘದ ಹಣ ಕಟ್ಟುವುದನ್ನು, ಅವರವರ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ.
ನಾನ್ ಅದೇ ಹರೀಶನಿಗೆ ಕೇಳ್ದೆ, ನೀನೇ ಅಲ್ದ ನಂಗೆ LIC bond ಮಾಡ್ಸದ ಅವತ್ತು, ನೀನೇ ನಂಗೆ ಈಗ ಉತ್ತರ ಕೊಡು, ನಂಗೆ ಅದನ್ನ ತಂದು ಕೊಡು ಫಸ್ಟ್ ಅಂತ
ಅಷ್ಟೇ, ಅಲ್ಲಿವರೆಗೂ ನೀವು ಕಟ್ಟುವಂತ ಅವಶ್ಯಕತೆ ಇಲ್ಲ. ನೀವು ಅವ್ರಿಗೆ ಹೇಳಿ, ನಿಮ್ಗೆ ಸರ್ಕಾರದಿಂದ ನಿಮ್ಗೆ 5% ಸಬ್ಸಿಡಿ ಬರುತ್ತೆ ನಿಮ್ಗೆ
ಸಿಡಿಬಿ ಲೋನಿಗೆ.
ಅಲ್ಲಲ್ಲ, ಯಾವುದೇ ಒಂದು ಸಾಲಕ್ಕೆ ಈಗ ಧರ್ಮಸ್ಥಳ ಸಂಘ ಆಗ್ಲಿ ಬೇರೆ ಸಂಘ ಆಗ್ಲಿ, ಈಗ ನವೋದಯ ಶ್ರೀಶಕ್ತಿ ಎಲ್ಲ ಇದೆ, ಪ್ರತಿಯೊಂದು ಸಂಘಕ್ಕೂ ನಿಮ್ಗೆ ವರ್ಷದಲ್ಲಿ ನಿಮ್ಗೆ 5% ಸಬ್ಸಿಡಿ ಅಂತ ಬರುತ್ತೆ ಸರ್ಕಾರದಿಂದ. ಅದು ಎಲ್ಲ ನಿಮ್ಗೆ ಸ್ತ್ರೀಶಕ್ತಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೆ ಸಾಲಕ್ಕೊಂದು ನಿಮ್ಮ ಸಂಘಕ್ಕೆ ಒಂದು ಪಾಸ್ ಪುಸ್ತಕ ಇರ್ತದೆ, ಉಳಿತಾಯಕ್ಕೆ ಒಂದು ಸಪರೇಟ್ ಆಗಿ ಪಾಸ್ ಪುಸ್ತಕ ಇರ್ತದೆ. ಉಳಿತಾಯಕ್ಕೆ ನಿಮ್ಗೆ ಬಡ್ಡಿ ಎಲ್ಲ ಬರ್ತಾ ಇರ್ತದೆ. ಇನ್ನೊಂದು ಸಾಲದ್ದು ಪಾಸ್ ಪುಸ್ತಕ ಏನಿರ್ತದೆ ಅದಕ್ಕೆ ನಿಮ್ಗೆ ಸರ್ಕಾರದಿಂದ 5% ಏನು ಸಬ್ಸಿಡಿ ಬರುವಂತದ್ದು ಅದಕ್ಕೆ ಬಂದಿರ್ತದೆ. ಅದನ್ನ ನೀವು ಎಲ್ಲರೂ ನೋಡಿದರೆ ಎಲ್ಲರಿಗೂ ಗೊತ್ತಿದೆ ಅದು. ಅದರಲ್ಲಿ ಇರುವಂತ ನಿಯಮಗಳೇ ಕರೆಕ್ಟ್ ಆಗಿರುವಂತ ಸ್ವಸಹಾಯ ಸಂಘದ ನಿಯಮಗಳು. ಎಲ್ಲಾ ಸ್ವಸಹಾಯ ಸಂಘಗಳು ಕೂಡ ಅದೇ ತರ ಇರ್ಬೇಕು.
ಅವ್ರು ಎಂತ ಹೇಳಿದ್ರು ಗೊತ್ತಾ, ಸ್ಟಾರ್ಟಿಂಗ್ ನಾನು ಇರ್ಲಿಲ್ಲ, ನಾನು ಮತ್ತೆ ಸೇರ್ದದ್ದು. ಅದಕ್ಕೆ ನಾನ್ ಕೇಳ್ದೆ ಅವ್ರಿಗೆ ಅವತ್ತು 1 ಲಕ್ಷ ಲೋನಿಗೆ ನೀವು ಯಾವ ತರ ಅಮೌಂಟ್ ತಕಂತ್ರಿ ನಮ್ಮ ಹತ್ರ ಅಂತ. ಅದಕ್ಕೆ ಅವ್ರು ಹೇಳ್ರು, ನಾವು ಫಸ್ಟ್ ಎಲ್ಲ ಬಡ್ಡಿಗೆ ಹಾಕುದು, ಬಡ್ಡಿ ಆತ ಆತ ಲಾಸ್ಟಿಗೆ ನಿಮ್ಗೆ ಅಸಲಿಗೆ ಜಾಸ್ತಿ ಹೋಗಿ ತೀರುತ್ತದಂತ ಹೇಳ್ದೆ. ಅವನ್ ಹೇಳ್ದ. ಅದಕ್ಕೆ ಹೇಳ್ದೆ, ಇದು ಯಾವ ತರ ನೀವು ಬಡ್ಡಿ ತಕಂತಿದ್ರಿ, ಅಸಲು ಸೇಮ್ ಬಡ್ಡಿನೂ ಸೇಮ್ ಹೊತ್ತಲ್ಲ ನಮ್ಗೆ ಅಂತ ಹೇಳ್ದೆ ನಾನು. ಒಂದೇ ಲೆಕ್ಕ ತೆಗಿತಿದ್ರಲ್ಲ ಅಮೌಂಟ್ ಎಲ್ಲ ಎಂತಕ್ಕೆ?
ಈಗ 3250 ಅಂದ್ರೆ ಫಸ್ಟ್ ಇಂದ ಲಾಸ್ಟ್ ತನಕನು 3250 ಕಟ್ಟಕ್ ಅವ್ರಿಗೆ.
ಅವ್ರಿಗೆ
ಬಡ್ಡಿ ಅನ್ನೋದು ರಿಯಾಯಿತಿ ಇಲ್ಲ ನಮ್ಗೆ ಅದ್ರಲ್ಲಿ.
ಇಲ್ಲ, ಎಲ್ಲಿದೆ ಅವ್ರಿಗೆ ಬಾಯಲ್ಲಿ ಹೇಳೋದ್ ಮಾತ್ರ, ಗೊತ್ತಾಯ್ತಾ? ಅಲ್ಲಿ ಹೇಳೋದ್ ಮಾತ್ರ.
ಅದೇ ನಾನ್ ಹೇಳ್ದೆ, ಯಾವ ಸಂಘದಲ್ಲಿ ಈ ತರ ಬಡ್ಡಿ ತೆಗುದಿಲ್ಲ, ನೀವು ಒಂದ್ ತೆಗಿತಿದ್ರಿ ಅಂತ ಹೇಳ್ದೆ. ಅದು ನಂಗ್ ಜೋರಾದ್ರೆಲ್ಲ ನನ್ನ ಆ ದಿವಸ ಮರ್ಸಿ ಕೂಗ್ಸಿ ಎಲ್ಲ ಆಯ್ತು.
ಅದೇ ಹೇಳಿದ್ವಲ್ಲ, ನಾವು ಸತ್ಯ ಮಾತಾಡ್ಬಾರ್ದು, ಸತ್ಯ ಮಾತಾಡ್ಬಾರ್ದು, ನಮ್ಮ ಹಕ್ಕುಗಳನ್ನ ನಾವು ಕೇಳ್ಬಾರ್ದು.
ನಾನ್ ಕೇಳದಕ್ಕೆ. ಹಾ,
ಯಾಕಂದ್ರೆ ಅವರಿಗೆಲ್ಲ ದೊಡ್ಡವ್ರದ್ದು ಸಪೋರ್ಟ್ ಇದೆ ಎಲ್ಲ.
ಅದೇ ಅದೇ
ಈಗ ರಾಜಕೀಯ ನಾಯಕರುಗಳಾಗ್ಲಿ, ಧರ್ಮದ ಮುಖಂಡರುಗಳಾಗ್ಲಿ, ಎಲ್ಲರೂ ಅವರಿಗೆ ಸಪೋರ್ಟ್ ಇದ್ದಾರೆ, ಅವರ ಪರವಾಗಿ ಮಾತಾಡೋದು. ಇದಕ್ಕೆ ನಾವು ಅಷ್ಟೇ, ನಾವು ಏನು ಅಂದ್ರೆ ಈ ಬಡವರು ಒಗ್ಗಟ್ಟಾಗ್ಬೇಕಷ್ಟೇ, ಬೇರೆ ಏನು ದಾರಿ ಇಲ್ಲ.
ಅದೇ ಅದೇ ಅಷ್ಟೇ ಅಷ್ಟೇ. ಬಡವರದ್ದು ರಕ್ತ ಎಲ್ಲ ಹೀರಿ ಆಯ್ತು ಅವ್ರು, ಇನ್ನೆಂತ ಇಲ್ಲ ಬಡವರ ಹತ್ರ.
ಹೌದೌದು, ನಾವು ತಿರುಗಿ ನಿಂತ್ರೆ ಏನ್ ಮಾಡಕ್ಕಾಗಲ್ಲ ನೋಡಿ. ಇಷ್ಟು ವರ್ಷದಿಂದ, ಈಗ ಒಂದು ವರ್ಷ ಆಯ್ತು, ನಾನು ಕೂಡ ಸಿಬಿಲಿ ಲೋನ್ ತಗೊಂಡವನೇ, ನಿಮ್ಗೆ ಗೊತ್ತಿರ್ಬೋದು ವಿಡಿಯೋಸ್ ಎಲ್ಲ ನೋಡಿದ್ರೆ.
ಹೌದೌದು, ನೋಡಿದ್ದೇನೆ.
ನಾನು ಕೂಡ 3 ಲಕ್ಷ ಲೋನ್ ತಗೊಂಡು 70,000 ಕಟ್ಟಿ, ಆಮೇಲೆ ಇವ್ರದೆಲ್ಲ ಗೊತ್ತಾಗೋಯ್ತು.
ಹ್ಮ್ ಹ್ಮ್.
ನಾನು ಡಾಕ್ಯುಮೆಂಟ್ ಎಲ್ಲ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಕ್ಕೆ ಶುರು ಮಾಡಿದೆ. ಇವತ್ತು 15 ಅಲ್ಲ ತಾರೀಕು, ಮೊನ್ನೆ 10ನೇ ತಾರೀಕಿಗೆ ನಂಗೆ ಒಂದು ವರ್ಷ ಆಗ್ತದೆ ಕರೆಕ್ಟ್ ಆಗಿ.
ಹೌದೌದು. ಹ್ಮ್ ಹ್ಮ್ ಹ್ಮ್.
2023 ಆಗಸ್ಟ್ 10ನೇ ತಾರೀಕಿಗೆ ನಾನು ಕೊನೆ ಕಂತು ಕಟ್ಟಿರುವಂತದ್ದು.
ಹೌದಾ?
ಆಮೇಲೆ ನಾನು ಕಟ್ಲೇ ಇಲ್ಲ, ಒಂದು ವರ್ಷ ಆಯ್ತು. ಯಾಕೆ ಇವರು ಆಕ್ಷನ್ ತಗೊಳ್ಳಿಲ್ಲ?
ಅದೇ ಅದೇ.
ಲೀಗಲ್ ಇವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದ್ದಿದ್ರೆ ಇವರು ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡಿ ನಮ್ಮ ಸಾಲವನ್ನು ವಸೂಲು ಮಾಡ್ಬೋದಿತ್ತಲ್ಲ, ಗೊತ್ತಾಯ್ತಾ?
ಹೌದೌದು. ಅದೇ ಅದೇ.
ಈಗ
ಅವ್ರೀಗ ನಮ್ಗೆ ನಿಮ್ದು ದೇವ್ರ ಇದ್ದ ಹಂಗೆ ಹಿಂಗೆ ಕಣ್ಕಂತ, ನಿಮ್ಮನ್ ದೇವ್ರ ಕಣ್ಕಂತ
ಏನ್ ಹೇಳಿ, ಏನ್ ಹೇಳಿ? ಆಯ್ತು, ದೇವ್ರು ನೋಡಿದ್ದಕ್ಕೆಲ್ಲ ಇವಾಗೆಲ್ಲ ಅವ್ರದ್ದೆಲ್ಲ ಬಯಲಾಗ್ತಾ ಇದೆ, ಗೊತ್ತಾಯ್ತಾ?
ಅಂತ್ರ ನಮ್ಗೆ. ನಾನ್ ಕೇಳ್ದಕ್ಕೆ ಅಂದ್ರೆ ಸ್ವಲ್ಪ ಮಾತಾಡೋರನ್ನ ಜಾಸ್ತಿ ಇದ್ ಮಾಡ್ತಾರ ಅವ್ರ, ಅಂದ್ರೆ ಎಂತಾರ ಬೇರೆ ತರ ಮಾತಾಡಿ ಅವ್ರನ್ನ ಸ್ವಲ್ಪ ಇದ್ ಮಾಡುವ.
ಹಾ ಹಾ ಹಾ. ಏನ್ ಬೇಕಾದ್ರೆ ಅಂದ್ಕೊಳ್ಳಿ, ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ.
ಕೇಸ್ ಮಾಡುದಾದ್ರೆ ಮಾಡಿ, ನಮ್ಗೆ ಲೋನ್ ಅದ್ರಿಂದಾನೇ ನಾವು ಕಟ್ಕೊಂತ ಹೋತ್.
ಅಷ್ಟೇ. ಹ್ಮ್
ನಿಮ್ಗೆ ಯಾವತ್ತೂ ಮೋಸ ಅಂತೂ ನಾವು ಮಾಡ್ಲಿಲ್ಲ, ನಮ್ಮ ಬಡ್ಡಿ ದುಡ್ಡಲ್ಲೇ ನೀವು ಜೀವನ ಮಾಡೋದು ಅಂತ ಹೇಳ್ದೆ ನಾನು ಸೀದಾ.
ಹ್ಮ್. ಹೌದು. ಹ್ಮ್. ಸರಿ.
ಅದೇ ಪಕ್ಕದ ಮನೇಲಿ ಒಬ್ರು ಆಗ ಬಂದ್ ಹೇಳಿದ್ರು, ಅವ್ರ ಸಂಘದಲ್ಲಿ ಎಲ್ರಿಗೂ 2-2 ಲಕ್ಷ ಲೋನ್ ಕೊಡ್ತಾ ಇದ್ರು, ಇವ್ರ ಸಂಘ ಬಿಡ್ತೆ ಅಂತ ಹೇಳ್ತಿದ್ರಂತ, ಉಳಿತಾಯ ಒಂದ್ ಕೊಟ್ರು ಸಾಕಂತ ಕೇಳಿದ್ರಂತ ಅವ್ರು.
ಹಾ ಹಾ
2 ತಿಂಗಳಲ್ಲಿ ನಿಮ್ಗೆ ಬಡ್ಡಿ ಇದು ಲಾಭಾಂಶ ಬದುತ್ತ, ಅದ್ರ ನಂತರ ನಿಮ್ ಸಂಘ ಬಿಡಿ ನೀವು ಅಡ್ಡಿಲ್ಲ ಅಂತ ಹೇಳಿದ್ರಂತೆ.
ಹ್ಮ್
ಇವಾಗ ಈಗ 2-3 ಜನ ಲೋನ್ ತೆಗಿಯೋರು ಇದ್ರಲ್ಲ, ಅವ್ರು ಲೋನ್ ತೆಗೀಲಿ, ಅದ್ರ ನಂತರ 2 ತಿಂಗಳ ನಂತರ ಲಾಭಾಂಶ ನಾವು ಎಲ್ಲರಿಗೂ ಕೊಡುತ್ತಿಲ್ಲ, ಅದ್ರ ನಂತರ ನೀವು ಸಂಘ ಬಿಡಿ, ಇಲ್ಲ ಸಂಘ ಬಿಟ್ರೆ ನಿಮ್ಗೀಗ ಲಾಭಾಂಶ ಕೊಡುದಿಲ್ಲ ಅಂತಿದ್ರಂತೆ.
ಹ್ಮ್ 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 ಹ್ಮ್. ನೋಡಿ, ಇದೆಲ್ಲ ಸುಮ್ನೆ.
ಹ್ಮ್.
ಈಗ ಈಗ ಯಾವ ತರ ಅಂದ್ರೆ ಬಂದಷ್ಟು ಬರ್ಲಿ ಬಂದಷ್ಟು ಬರ್ಲಿ ಅಂತ ಕಲೆಕ್ಷನ್ ಮಾಡ್ತಾ ಇದಾರೆ ಅಷ್ಟೇ, ಅದು ಯಾವ್ದು ಸಿಗಲ್ಲ, ಯಾರಿಗೂ ಸಿಗ್ತಾ ಇಲ್ಲ, ಗೊತ್ತಾಯ್ತಾ?
ಅದು ನಾನು ಅವ್ರಿಗೆ ಹೇಳಿದೆ ಈಗ. ಹಾ ಹಾ.
ಸಾಲಗಳೇ ಸಿಗ್ತಾ ಇಲ್ಲ. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ನಿಮ್ಗೆ ಖಾಲಿ ಪೇಪರ್ ಸಿಗ್ನೇಚರ್ ಮಾಡ್ಸೋದು, ಅದ್ ಯಾವ್ದೋ ಒಂದು
ಅದೇ ಅದೇ ಪೇಪರ್ ಅಲ್ಲೆಲ್ಲ ಸಿಗ್ನೇಚರ್ ತಕಂತ್ರೇನು, ನೀವು ಜಾಗೃತಿ ಮಾಡಿ ಸ್ವಲ್ಪ, ನಾನ್ ಹೇಳುವಷ್ಟು ಹೇಳಿದೆ ಅವರಿಗೆ.
ಅದೇ ಬ್ಯಾಂಕ್
ಖಾಲಿ ಪೇಪರ್ ಅಲ್ಲಿ ಸೈನ್ ತಕೊಂಡ್ಬೇಡಿ ಅಂತ ಹೇಳಿದೆ.
ಖಾಲಿ ಪೇಪರ್ ಅಲ್ಲಾಗ್ಲಿ, ಇಲ್ಲಾಂದ್ರೆ ಬ್ಯಾಂಕ್ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ತಗೊಂಡ್ಬಂದು ಇದಕ್ಕೆ ಸಿಗ್ನೇಚರ್ ಮಾಡಿ ನಿಮ್ದು ಬ್ಯಾಂಕ್ ರಿನ್ಯೂವಲ್ ಆಗುತ್ತೆ, ಆ ತರ ಈ ತರ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಏನಾದ್ರು ಸಿಗ್ನೇಚರ್ ಮಾಡಿದ್ರೆ ನಿಮ್ ಡಾಕ್ಯುಮೆಂಟ್ ಏನಾದ್ರು ಕೊಟ್ರೆ ಇವಾಗೆಲ್ಲ ಬಾಂಡ್ ಮಾಡಿಸ್ಬೇಕು, ಮತ್ತೆ ಏನು ಅಗ್ರಿಮೆಂಟ್ ಮಾಡಿಸ್ಬೇಕು, RTC ಕೊಡ್ಬೇಕು, ಈ ತರ ಎಲ್ಲ ಇದ್ರೆ ಬ್ಯಾಂಕ್ ಅಲ್ಲಿ ತೆಗಿಬೋದಲ್ಲ ಇಷ್ಟೆಲ್ಲ ಇದ್ರೆ.
ಹ್ಮ್ ಹ್ಮ್ ಹ್ಮ್.
ಗೊತ್ತಾಯ್ತಾ? ಸ್ತ್ರೀಶಕ್ತಿ ಸ್ವಸಹಾಯ ಸಂಘದಲ್ಲಿ ಯಾವ ತರ ನಿಯಮ ಇದೆ ಅದೇ ತರ ಎಲ್ಲಾ ಸ್ವಸಹಾಯ ಸಂಘಕ್ಕೂ ಅನ್ವಯ ಆಗ್ತದೆ. ಹಾಗಾಗಿ ಇವರು ಅದು ಕೊಡ್ಬೇಕು ಇದು ಕೊಡ್ಬೇಕು ಯಾವ್ದಾದ್ರು ಸಿಗ್ನೇಚರ್ ಮಾಡಿದ್ರೆ, ಈಗ ಏನಾದ್ರು ಡಾಕ್ಯುಮೆಂಟ್ ಕೊಟ್ರೆ ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಈಗ ನಿಮ್ದು ಎಷ್ಟು ಸಾಲ ಇದೆ?
ನಮ್ದು 3 ಇದೆ.
ಹಾ, ನಿಮ್ದು 3 ಲಕ್ಷ ಸಾಲ ಇದೆ. ಈಗ ನೀವು ಕಟ್ಟಲ್ಲ ಅಂದ್ರೆ ನಿಮ್ ಸಾಲವನ್ನು ಮನ್ನಾ ಮಾಡ್ತೀನಿ, ಇಲ್ಲಾಂದ್ರೆ ಅವ್ರು ಯಾರಾದ್ರೂ ತೀರ್ಕೊಂಡ್ರೆ ಅವರಿಗೆ ಇನ್ಶೂರೆನ್ಸ್ ಹಣ ಬರ್ಬೇಕು, ಇಲ್ಲಾಂದ್ರೆ ಅವರಿಗೆ ಯಾರಿಗಾದ್ರೂ ಅದು ಉಳಿತಾಯದ ಹಣ ಕೊಡ್ಲಿಕ್ಕಿದೆ, ನಿಮ್ ಸಿಗ್ನೇಚರ್ ಇದ್ರೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮ ಹತ್ರ ಸಿಗ್ನೇಚರ್ ತಗೊಳ್ತಾರೆ. ಆಮೇಲೆ ಒಂದು ಡಾಕ್ಯುಮೆಂಟ್ ಕೊಡ್ಬೇಕು, ನಿಮ್ದು ನೀವು ಕಟ್ಟೋದು ಬೇಡ, ನೀವು ಯಾವಾಗ ಬೇಕಾದ್ರೆ ಕಟ್ಟಿ, ಆದ್ರೆ ಒಂದು ಆಧಾರ್ ಕಾರ್ಡ್ ಕೊಡಿ, ನಿಮ್ದು ಒಂದು ಫೋಟೋ ಕೊಡಿ ಅಂತ ಕೇಳ್ತಾರೆ. ಇವಾಗೆಲ್ಲ ಕೇಳ್ತಾ ಇದಾರೆ. ನೀವೇನಾದ್ರೂ ಕೊಟ್ರೆ ಏನ್ ಮಾಡ್ತಾರೆ ಗೊತ್ತಾ? ನಿಮ್ಮ ಹೆಸರಲ್ಲಿ ಒಂದು ಫೇಕ್ ಅಕೌಂಟ್ ಮಾಡಿ, ಬ್ಯಾಂಕ್ ಅಲ್ಲಿ ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಮಾಡಿ 3 ಲಕ್ಷ ಸಾಲ ಅವರೇ ತಗೊಂಡು ಆ ಸಾಲವನ್ನು ನಿಮ್ಮ ಪಾನ್ ಕಾರ್ಡ್ಗೆ ಎಂಟ್ರಿ ಮಾಡಿ ಬಿಡ್ತಾರೆ. ಅರ್ಥ ಆಯ್ತಾ? ನೀವೇನಾದ್ರೂ ಈ ಸಾಲವನ್ನು ಕಟ್ಟಲಿಲ್ಲ ಅಂದ್ರೆ ಅಲ್ಲಿ ಆ ಸಾಲ ನಿಮ್ಗೆ ನಿಮ್ಮ ತಲೆ ಮೇಲೆ ಬರ್ತದೆ. ಗೊತ್ತಾಯ್ತಾ? ಹೀಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಹೇಳುವಂತದ್ದು ಪ್ರತಿಯೊಬ್ಬರತ್ತು 1 ರೂಪಾಯಿ
ಹೇಳೋದು ನಾಡ್ದು ಮೀಟಿಂಗ್ ಎಂತ ಹೇಳ್ತಿದ್ರು.
ನೀವೇನ್ ಗೊತ್ತಾ, ನೀವೇನ್ ಕೆಲಸ ಮಾಡಿ, ಯಾರೆಲ್ಲ ಕಟ್ಟುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ ಯಾರು ಕೂಡ 1 ರೂಪಾಯಿ ಕಟ್ಲಿಕ್ಕೆ ಹೋಗ್ಬೇಡಿ ಇನ್ನು ಮುಂದೆ. ಮತ್ತೊಂದು, ಅವರು ಮೀಟಿಂಗ್ ಇದೆ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಕರೆದ್ರೆ ಹೋಗ್ಲೇಬೇಡಿ. ಮನೆಗೆ ಬಂದ್ರೆ ನೀವು ಅಲ್ಲಿಂದ ಬರ್ತಾ ಇದ್ದಾರೆ ಅಂತಂದ್ರೆ ವಿಡಿಯೋ ಶುರು ಮಾಡಿ, ವಿಡಿಯೋ ಮಾತಾಡಕ್ಕೆ ಶುರು ಮಾಡಿ. ನಮಗೆ ಬೇಕಾಗಿರೋದು ಇದು, ಯಾವುದೇ ಒಂದು ಏನು ಪರ್ಮಿಷನ್ ಇಲ್ಲದೆ ಅವರು ಮನೆಗೆ ಬರುವಾಗಿಲ್ಲ. ಆಮೇಲೆ ರಜಾ ದಿವಸ ಆಗ್ಲಿ ಬರುವಾಗಿಲ್ಲ. ಆಮೇಲೆ 9 ಗಂಟೆಯಿಂದ 5 ಗಂಟೆ ಒಳಗಡೆ ಬರ್ಬೇಕು. ಅದು ಅವರು ID card ಇದ್ದವರು ಮಾತ್ರ ಬರ್ಲಿಕ್ಕೆ. ಈಗ ಬ್ಯಾಂಕ್ನ ನಿಯಮದ ಪ್ರಕಾರ ID card ಇರ್ಬೇಕು ಅವ್ರ ಹತ್ರ. ಯಾರೋ ಸಂಬಂಧ ಇಲ್ದವ್ರವನ್ನೆಲ್ಲ ಕರ್ಕೊಂಡು ಬರ್ಲಿಕ್ಕಿಲ್ಲ. ಅವರು ಯೂನಿಫಾರ್ಮ್ ಅಲ್ಲೇ ಬರ್ಬೇಕು, ID card ಅಲ್ಲೇ ಬರ್ಬೇಕು. ನಿಮ್ಮ ಸಂಘಕ್ಕೆ ಸಂಬಂಧಪಟ್ಟವರು ಮಾತ್ರ, ಅಂದ್ರೆ ನಿಮ್ಮ ಸಂಘದ ಸದಸ್ಯರು ಮತ್ತೆ ನಿಮ್ಮ ಸಂಘಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಅಂದ್ರೆ SP ಗಳು, ಸೂಪರ್ವೈಸರ್ಗಳು, ಯೋಜನಾಧಿಕಾರಿ, ಪದಾಧಿಕಾರಿಗಳು, ಇವರು ಮಾತ್ರ ಬರ್ಲಿಕ್ಕೆ.
ನನ್ಗೆ ಮೊನ್ನೆ ಬುಕ್ ಅಲ್ಲಿ ಬರ್ದ್ ಹಾಕಿದ್ರು 16,000 ಅಮೌಂಟ್ LIC ಕಟ್ಬೇಕು, ರಿನಿವಲ್ ಬಂದಿದೆ ಅಂತ. ಅದೇ ನಾನು ಹೇಳುದು, ಬ್ಯಾಂಕ್ ಇಂದ ಆದ್ರೆ ಬ್ಯಾಂಕ್ ಇಂದ ಒಂದ್ ಲೆಟರ್ ಬರ್ಬೇಕಲ್ಲ, LIC bond ನಿಮ್ದು.
ನನ್ಗೆ ಬರ್ಲಿಲ್ಲಲ್ಲ, ಒಂದ್ ವರ್ಷ ಆಯ್ತಲ್ಲ, ನನ್ಗೆ ಬರ್ಲಿಲ್ಲಲ್ಲ.
ಇವರೇ ಕೈಯಲ್ಲೇ ಬರುದು ಸರ್ ಅದನ್ನ.
ಹಾ, ಕೇಳಿರುವಂತ ಡಾಕ್ಯುಮೆಂಟ್ ನಮ್ಗೆ ಬೇಕು ಅಷ್ಟೇ. ಅದು ಕೊಟ್ಟ ಮೇಲೆ ಮತ್ತೆ ನಾವು ಮಾತಾಡ್ತೀವಿ. ಅಲ್ಲಿ ತನಕ ಮಾತಾಡುವ ಅಗತ್ಯ ಇಲ್ಲ, ನಾವು ಮಾತಾಡೋದು ಇಲ್ಲ, ನಮ್ಮ ಮನೆಗೆ ಬರಬಾರ್ದು, ಬಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ. ಮಾಡಿದ್ರೆ ಆಯ್ತು ನೀವು ಅಷ್ಟೇ.
ಸರಿ ಸರಿ.
ಹ್ಮ್ ಹ್ಮ್.
ಮನೆಗೆ ಬಂದ್ರೆ ಬಂದ ಕೂಡಲೇ ವಿಡಿಯೋ ಮಾಡಿ ಕಳ್ಸಿ ನಮ್ಗೆ, ಅದು ಒಂದು ಸಾಕ್ಷಿ. ಅರ್ಥ ಆಯ್ತಾ?
ಅದೇ ಅದೊಂದು ಕಳ್ಸಿ.
ಇಷ್ಟು ಮಾಡಿದ್ರೆ ಆಯ್ತು. ಮತ್ತೆ ಯಾವುದೇ ಭಯ ಬೇಡ. ಅವ್ರು ಹೇಳ್ತಾರೆ ನಾಡಿದ್ದು ಬರ್ತದೆ, ಎಲ್ಲ ಕಟ್ಲಿಕ್ಕೆ ಬರ್ತದೆ, ಅದು ಇದು ಅಂತ. ಬರಲ್ಲ.
ಹೌದೌದು, ಅದೇ ಅಂತ ನನ್ನ ಇದ್ರಲ್ಲಿ ಇದೆ.
ಯಾಕಂದ್ರೆ
ಅದ್ರಲ್ಲಿ ನಂದು ID ಹಾಕಿ ಶ್ಯಾಮಲ ಅವರದ್ದು 3,000 ಕಂತು ಹೆಚ್ಚುವರಿ ಬಾಕಿ ಅಮೌಂಟ್ ಆಗಿದೆ ಅಂತ.
ಅದು ಏನ್ ಬೇಕಾದ್ರೆ ಬರ್ಕೊಳ್ಳಿ.
ಹಾ ಹಾ
ಅರ್ಥ ಆಯ್ತಾ? ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ.
ಹಾ.
ಯಾರೋ ಒಬ್ಬ 1 ಕೋಟಿಗಟ್ಟಲೆ ದುಡ್ಡನ್ನು ದರೋಡೆ ಮಾಡಿ, ಇಲ್ಲಾಂದ್ರೆ ಕಳ್ಳತನ ಮಾಡಿ ತಂದು ನಿಮ್ಮ ಊರಲ್ಲಿ ಸಾಲ ಕೊಟ್ಟ.
ಹೌದು.
ನೀವು ಕಟ್ಟಲ್ಲ ಅಂತ ವಾಪಸ್ ಕೊಟ್ರಿ. ಆವಾಗ ಅವನಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗ್ತದಾ?
ಅದೇ ಅದೇ ನಾನ್ ಅವತ್ತು ಹೇಳ್ದೆ ಅವರಿಗೆ.
ಇದು ಕತೆ ಕೂಡ ಅಷ್ಟೇ, ಅರ್ಥ ಆಯ್ತಾ?
ನಾನ್ ಅದೇ ಹೇಳ್ದೆ, ನಮ್ಮೂರಿಗೆ ನೀವು ಬಂದದ್ದು, ನಿಮ್ಮೂರಿಗೆ ನಾವು ಬಂದ್ ಸಾಲ ಕೇಳಲಿಲ್ಲ.
ಬ್ಯಾಂಕಿಂದ ಕೊಟ್ಟಿರೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ, ಯಾವುದೇ ದಾಖಲೆಗಳು ಇಲ್ಲ. ಅರ್ಥ ಆಯ್ತಾ?
ಅಂತ SP.
ಏನ್ ಹೇಳಿ?
LIC ತೋರ್ಸು ನಂಗೆ ರಿಸಿಪ್ಟ್ ತಂದು ಅಂತ ಜೋರ್ ಕೇಳ್ದೆ ನಾನು. ಸುಮ್ಮನೆ ಇದ್ದ ಮೂಕ್ ಬಸ್ ತರ.
ಇಲ್ದೇ ಇದ್ರೆ ಎಲ್ಲಿಂದ ಕೊಡ್ತಾರೆ ಅವರು? ಯಾಕಂದ್ರೆ ನೋಡಿ, ಅವರಿಗೆ ಮೇಲಾಧಿಕಾರಿಗಳು ಏನು ಕೆಲಸ ಹೇಳ್ತಾರೆ, ಅವ್ರು ಅಲ್ಲಿ ಏನ್ ಟ್ರೈನಿಂಗ್ ಕೊಡ್ತಾರೆ, ಅದನ್ನೇ ಬಂದು ಇಲ್ಲಿ ಬಾಯಿಪಾಠ ಮಾಡಿ ಇವರು ಹೇಳುದು ಅಷ್ಟೇ. ಅರ್ಥ ಆಯ್ತಾ?
ಹೇಳು.
ಅವ್ರಿಗೆ ಇದು ಹೇಳ್ಬಾರ್ದು, ಇದು ಹೇಳ್ಬಾರ್ದು, ಈ ತರ ಕೇಳಿದ್ರೆ ಈ ತರ ಮಾತಾಡ್ಬೇಕು, ಈ ತರ ಕೇಳಿದ್ರೆ ಈ ತರ ಮಾತಾಡ್ಬೇಕು ಅಷ್ಟೇ. ಅದು ಬಿಟ್ಟು ಬೇರೆ ಏನು ಮಾತಾಡಬಾರ್ದು ಅಂತ ಅವ್ರಿಗೆ ಅಲ್ಲಿಂದಲೇ ಆರ್ಡರ್ ಇದೆ. ಹಾಗಾಗಿ ಇವ್ರು ಏನ್ ಮಾತಾಡಲ್ಲ. ಯಾಕಂದ್ರೆ ಕೆಲವೊಂದು ಯೋಜನಾಧಿಕಾರಿಗಾಗ್ಲಿ, ಸೇವಾಪ್ರತಿನಿಧಿಗಾಗ್ಲಿ, ಈಗ ಸೂಪರ್ವೈಸರ್ಗಾಗ್ಲಿ ನಮ್ಮ ಟಚ್ ಅಲ್ಲಿ ಇದ್ದಾರೆ. ಈಗ ಇದ್ದವರು ಕೂಡ ಇದ್ದಾರೆ, ಕೆಲಸ ಬಿಟ್ಟವರು ಕೂಡ ಇದ್ದಾರೆ.
ಹೌದೌದು.
ಗೊತ್ತಾಯ್ತಾ?
ಹೌದೌದು.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಸಾಧಾರಣ ಒಂದು 2000ಕ್ಕಿಂತ ಹೆಚ್ಚು ಜನ ಕೆಲಸ ಬಿಟ್ಟಾಗಿದೆ.
ಹಾ.
5 ಜನ ನಮ್ಗೆ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಅವರು ಈಗ ಒಂದು 2 ವರ್ಷದಿಂದ ಎಲ್ಲ ಬಿಟ್ಟು ಒಂದು ಬೇರೆ ಅವರ ಸ್ವಂತ ಬಿಸ್ನೆಸ್ ಮಾಡಿ, ಅಂಗಡಿ ಮಾಡಿ, ಟೈಲರಿಂಗ್ ಶಾಪ್ ಮಾಡಿ ಎಷ್ಟೋ ಉದ್ಧಾರ ಆಗಿದ್ದಾರೆ. ಹೇಳ್ತಾರೆ ಅಲ್ಲಿ ನಾವು ಒಂದು 5,000ಕ್ಕೆ ನಾವು ಯಾರ್ಯಾರ ಬೈಗಳು ತಿಂದು ಕೆಲಸ ಮಾಡ್ಬೇಕು, ರಾತ್ರಿ ಇಡೀ ಹಗಲೊತ್ತು 24 ಅವರ್ಸ್ ಅದೇ ತಲೆಯಲ್ಲಿ, ರಾತ್ರಿ ನಿದ್ದೆ ಕೂಡ ಬರಲ್ಲ.
ಹೌದು. ಹೌದು. ಇಲ್ಲ, ನನ್ ಮಕ್ಳೇ ಹೇಳ್ತಿದ್ರು, ಅಮ್ಮ ನೀ ಎಂತ ಇಷ್ಟು ಟೆನ್ಷನ್, ಸಾಲ ಸಾಲ, ನಿನ್ನನ್ ಕಂಡು ನಾನೇ ಸಾಲ ಮಾಡುದಿಲ್ಲ ಅಮ್ಮ ಅಂತಿದ್ರು.
ಹಾ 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 ಹಾಗೆ ನೋಡಿ, ಅದನ್ನೆಲ್ಲ ಬಿಟ್ಟು ಈಗ ನಾವು ಒಂದು ಸ್ವಂತ ಏನು ಕೆಲಸ ಮಾಡ್ತಾ ಇದ್ದೀವಿ, ನನಗೆ ತಲೆನೋವು ಇಲ್ಲ, ನಂಗೆ ಸಂಬಳ ಕೂಡ 15-20 ಸಾವಿರ ಬರ್ತಾ ಇದೆ ತಿಂಗಳಿಗೆ ಅಂತ ಹೇಳ್ತಾ ಇದ್ದಾರೆ ತುಂಬಾ ಜನ.
ಹೌದೌದು.
ಹಾಗಾಗಿ ಕೆಲಸ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಅವ್ರಿಗೆ ಯಾವ ಕೆಲಸ ಕೂಡ ಆಗ್ತದೆ. ಇದನ್ನು ಬಿಟ್ಟು ಎಷ್ಟೋ ಮಾಡ್ಬೋದಲ್ಲ, ಎಷ್ಟೋ ಕೆಲಸಗಳಿದೆ ಈಗ ಬೇರೆಯವ್ರು ಮಾಡ್ತಾ ಇಲ್ವಾ?
ಅದೇ ಅದೇ ಅದೇ. ಹೌದಪ್ಪ, ನಾವೀಗ ಹೋಟ್ಲು ಬಿಸ್ನೆಸ್ ಮಾಡ್ತೀವಿ, ಇದೇ ಸಂಘದ ಕಟ್ಟು ಕಾತಿಲ್ಲ ಅಂತ ನನ್ ಗಂಡ ಬಿಟ್ಟು ಬೆಂಗಳೂರಿಗೆ ಹೋದ್ರೀಗ.
ಅದು ಹ್ಮ್ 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 ಹ್ಮ್
ನಾವು ಜೀವನ ಮಾಡ್ಕಲ್ಲ ಯಾವ್ದರಲ್ಲಾದ್ರು.
ಹೌದು, ಅದೇ ಯಾವುದಕ್ಕೂ ಭಯ ಬೇಡ, ಏನಾದ್ರು ಇದ್ರೆ ಕಾಲ್ ಮಾಡಿ.
ಅದೇ ಅದೇ.
ಅರ್ಥ ಆಯ್ತಾ? ಯಾವುದೇ ಟೆನ್ಷನ್ ಮಾಡೋ ಕೆಲಸ ಏನು ಮಾಡಕ್ಕಾಗಲ್ಲ ಅವ್ರಿಗೆ.
ಹಾ.
ನೀವು ಕಟ್ಬೇಡಿ ಅಂತ ನಾವು ಕೂಡ ಹೇಳುದಿಲ್ಲ. ನಿಮ್ಮ ಡಾಕ್ಯುಮೆಂಟ್ ಸಂಘದ ನಿಯಮದ ಪ್ರಕಾರ ನೀವು ಏನೇನು ಸಿಗ್ಬೇಕು ನಿಮ್ಗೆ ಅದವರು ಕೊಡ್ಲಿ.
ಹ್ಮ್ ಹ್ಮ್ ಹ್ಮ್.
ಕೊಟ್ಟ ಮೇಲೆ ನೀವು ಆಮೇಲೆ ತೀರ್ಮಾನ ಮಾಡೋಣ. ಆಮೇಲೆ ನಿಮ್ಗೆ ಹೆಚ್ಚುವರಿ ಏನು ಕಟ್ಟಿದ್ದು ಇಷ್ಟು 15 ವರ್ಷ ನೀವು ಕಟ್ಟಿರೋದು ಎಲ್ಲ ಕೂಡ ಲೆಕ್ಕಾಚಾರ ಆಗ್ಬೇಕು.
ಸರಿ.
1 ರೂಪಾಯಿ ಕೂಡ ನಾವು ಬಿಡುವಂತ ವಿಷಯ ಇಲ್ಲ.
ಹೌದು.
ಅವರು ಹೇಗೆ ನಮ್ಮನ್ನು 1 ರೂಪಾಯಿ ಕೂಡ ಬಿಟ್ಲಿಲ್ಲ ಅಂದ್ರೆ ನಮ್ಮ ಪುಸ್ತಕ ತೆಗೆದು ಬಿಸಾಕ್ತಾ ಇದ್ರ, ಅದೇ ತರ ನಾವು ಕೂಡ
ಹೇಳುದಲ್ಲ. 10 ಗಂಟೆಗೆ ಫೋನ್ ಮಾಡಿ, ಶ್ಯಾಮಲ್ ಅವರೇ ನಿಮ್ದು 4,000 ಕಂತು ಬಾಕಿ ಇದೆ, ನೀವು ಈಗ 12 ಗಂಟೆ ಒಳಗೆ ಬಂದು ಕಟ್ಟಿ ಅಂತ ಹೇಳಿದ್ರು. ನನ್ನ ಹತ್ರ ದುಡ್ಡಿಲ್ಲ. ಯಾರ ಹತ್ರ 4,000 ಎಲ್ಲಿರತ್ ನಮ್ಮ ಹತ್ರ ಎಲ್ಲ?
ಹೌದು, ಅವ್ರು ಹೇಳೋದೇ ಅದೇ ತರ.
ಎಂತ ಮಾಡಿದೆ, ಕಿವಿಗೆ ತಗೊಂಡೋಗಿ ಆ ಸೊಸೈಟಿಯಲ್ಲಿ ಇಟ್ಟ ಆ ದುಡ್ಡನ್ನು ತಕೊಂಡೋಗಿ ಅವನ್ ಕೈ ಮೇಲೆ ಹಾಕ್ದೆ.
ಹೌದಾ?
ತಕಣಿ ನೀವು ಕಟ್ಕಣಿ ಅಂತ. ಎಂತೆಲ್ಲ ಮಾಡ್ಸಿರ್ ಗೊತ್ತ ಅವ್ರು ನಮ್ಗೆ.
ನೋಡಿ, ಎಷ್ಟೋ ಜನಕ್ಕೆ ಅವರು ಈಗ ಇಷ್ಟು ಕಟ್ಟಬೇಕು ವಾರಕ್ಕೆ ಅಂತ ಹೇಳಿದ್ರೆ ಅಷ್ಟೇ ಕಟ್ತಾ ಹೋಗ್ತಾ ಇದಾರೆ. ಅಲ್ಲಿ ನೋಡಿದ್ರೆ ಕಂತು ಬಾಕಿ. ಯಾಕೆ ಅಂತ ಕೇಳಿದ್ರೆ ಅದು ಇನ್ಶೂರೆನ್ಸ್ ಹೋಗಿದೆ, ಅದು ಅದಕ್ಕೆ ಹೋಗಿದೆ, ಇದಕ್ಕೆ ಹೋಗಿದೆ ಅಂತ ಹೇಳ್ತಾರೆ.
ಅದೇ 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 ಎಲ್ಲರ ಕಥೆನೂ ಇದೆ.
ಮತ್ತೆ ಎಷ್ಟೋ ಜನ ನೋಡಿ, ಈಗ 1,500 ರೂಪಾಯಿ ಕಂತು ವಾರದ ಕಂತು ಇದ್ರೆ 2,000 2,500 ಈ ತರ ಎಲ್ಲ ಜಾಸ್ತಿ ಹಾಕಿದ್ರು ಕೂಡ ಅಲ್ಲಿ ಒಂದು ವಾರ ಕಟ್ಟಕ್ಕಾಗಿಲ್ಲ ಅಂದ್ರೂ ಅಲ್ಲಿ ಕಂತು ಬಾಕಿ.
ಕಂತು ಬಾಕಿ.
ಹಾಗಾದ್ರೆ ಹೆಚ್ಚುವರಿ ಕಟ್ಟಿದ್ದು ಎಲ್ಲಿ ಹೋಗುತ್ತೆ?
100 200 ಹೆಚ್ಚುವರಿ ಎಲ್ರು ಕಟ್ತಾ ಇದ್ರು.
ಹೌದು, ಎಲ್ಲ ಹೆಚ್ಚುವರಿ ಕಟ್ಟಿದ್ದು ನಿಮ್ಗೆ ಅದು ಅಲ್ಲಿ ಅದು ಹೋಯ್ತೆ, ಅದು ಸಿಗುದೇ ಇಲ್ಲ, ಗೊತ್ತಾಯ್ತಾ?
ರೌಂಡ್ ಫಿಗರ್ ಮಾಡುದಿಲ್ಲ, 80 60 ಈ ತರ ಇಟ್ರಾ ಲೆಕ್ಕ ಮಾಡೋಕೆ ಕಷ್ಟ ಆಗ್ತಂತ ನೀವು 100 ರೂಪಾಯಿ ಹಾಕಿ ಕಟ್ಟಿ ಅಂತ, ಅಂದ್ರೆ ರೌಂಡ್ ಫಿಗರ್ ಮಾಡಿ ತಕ್ಕಂತ.
ಹೌದೌದು
ಸಂಘದಲ್ಲೇ ಅಂದ್ರೆ ಬರುವರು. ಆ ತರ ನಾವು ಕಟ್ಕೊಂಡು ಹೋಗ್ತಾ ಇದ್ದೀತಾ. ಇದು ಎಲ್ಲ ಅದೆಲ್ಲ 40 50 ಎಲ್ಲ ಹೋಯ್ತದು.
ಅದೇ ನೀವ್ ಎಂತ ಗೊತ್ತುಂಟ, ಇಲ್ಲಿಯ ತನಕ ನೋಡಿ ಯಾರು ಕೂಡ ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವಾಗೆಲ್ಲ ಲೆಕ್ಕಾಚಾರ ಮಾಡಿ ಅವರವರ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ಇದು ಒಳ್ಳೆ ವಿಷಯ. ಇನ್ನೊಂದು ಜಾಸ್ತಿ ಸಮಯ ಇಲ್ಲ, ಒಂದು 3-4 ತಿಂಗಳಲ್ಲೇ ಈಗ ಎಲ್ಲ ಇದು ಮುಗ್ದೋಗುತ್ತೆ, ಕಂಪ್ಲೀಟ್ ಆಗಿ ಬಂದ್ ಆಗ್ತದೆ ಅಷ್ಟೇ.
ಆಯ್ತು, ಸಾಕಪ್ಪ, ಯಾರ ಮನೆಗೂ ನೆಮ್ಮದಿ ಇಲ್ಲ.
ಮತ್ತೆ ನಾವು ಬರೀ ಅಷ್ಟೇ ಅಲ್ಲ, ನಮ್ಮ ಸಾಲ ಮನ್ನಾ ಆಯ್ತು ಅಂತ ನಾವು ಕೂತ್ಕೊಳ್ಳುದಲ್ಲ, ನಾವು ಕಟ್ಟಿರುವಂತ ನಮ್ಗೆ ಸಿಗ್ಬೇಕು. ಅದಕ್ಕೋಸ್ಕರ ನಾವು ಏನಾದ್ರು ಹೋರಾಟ ಏನಾದ್ರು ಮಾಡೋದಿದ್ರೆ ನೀವು ಖಂಡಿತವಾಗಿ ಎಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಮಾಡ್ಬೇಕು.
ಸಪೋರ್ಟ್
ಗೊತ್ತಾಯ್ತಾ? ಎಲ್ಲ ಇದು ಇಲ್ಲಿ ಇಲ್ಲಿ ಯಾರು ಕೂಡ ದೊಡ್ಡವರು ಬರುದಿಲ್ಲ ಇದಕ್ಕೆ, ಈ ವಿಚಾರಕ್ಕೆ.
ಸಾಕಾಯ್ತಾ ಸಂಘದಲ್ಲಿ. ನಮ್ದು ಮದ್ವೆ 13 ವರ್ಷ ಆಯ್ತು. 13 ವರ್ಷದಿಂದ ಈ ಸಾಲನೇ ಬಿಟ್ಟು ಬೇರೆ ಏನು ಇಲ್ಲ.
ಅಷ್ಟೇ.
ಎಲ್ರು ಹೇಳುದು ನಿಂಗ್ ಒಂದೇ ಕಷ್ಟನಾ, ನಿಂಗ್ ಒಂದೇ ಕಷ್ಟನಾ ಕೇಳಿ. ನಮ್ ಕಷ್ಟ ಇಲ್ಲೇ ಇತ್ತಲ್ಲ, ಎಂತ ಹೇಳುದು ಇದಕ್ಕೆ ಉತ್ತರ ಯಾರ ಹತ್ರ ಇತ್ತು?
ಹೌದು ಸರಿ ಅಕ್ಕ, ನಾನು
ನೀವು ಬಂದ್ರಿ ನಮ್ಗೆ ಸಹಾಯ ಮಾಡೋಕೆ.
ಅದೇ ಸರಿ ಅಕ್ಕ, ಇನ್ನೊಂದ್ಸಲ ನಾವು ಕಾಲ್ ಮಾಡ್ತೀವಿ. karkala ದಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ನಡೀಲಿಕ್ಕಿದೆ ಇದೇ ಸ್ವಸಹಾಯ ಸಂಘದ ಬಗ್ಗೆ. ಮತ್ತೆ ಇನ್ನು ನಿರಂತರವಾಗಿ ಇದ್ರ ಬಗ್ಗೆ ನಾವು ಅಲ್ಲಲ್ಲಿ ಜನಜಾಗೃತಿ ಕಾರ್ಯಕ್ರಮ ಆಗ್ಲಿ, ಪ್ರತಿಭಟನೆಗಾಗ್ಲಿ ಎಲ್ಲ ಇದೆಲ್ಲ ಮಾಡ್ತಾ ಇದೀವಿ.
ಮಾಡ್ಕಂದ್ರೆ ಎಲ್ರಿಗೂ
ಈಗ ತುಮಕೂರು ಮಂಡ್ಯ ಕಡೆ ಅಂತೂ ಸಿಕ್ಕಾಪಟ್ಟೆ ಜನ ಈಗ ಕಾಯ್ತಾ ಇದ್ದಾರೆ, ಚಪ್ಪಲಿ ಇಟ್ಕೊಂಡು ಕಾಯ್ತಾ ಇದ್ದಾರೆ, ನಾವು ಮನೆಗ್ ಬಂದ್ರೆ ಹೊಡೆದಾಕ್ತಿವಂತ ಅದೇ ತರ ಎಲ್ಲ ಮಾಡ್ತಾ ಇದ್ದಾರೆ.
ಬೇಕಾಗ್ತವ್ರಿಗೆ
ಅಲ್ಲೆಲ್ಲ ನಮ್ಮೂರ ತರ ಅವರು ಅಲ್ಲಿ ಅಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜೋರಿದ್ದಾರೆ.
ಹಿಂಡಿರೋರು.
ತಪ್ಪು ಏನಾದ್ರು ಕಂಡ್ರೆ ಜೀವ ಕೊಡಲಿಕ್ಕೆ ತಯಾರಿರ್ತಾರೆ. ತಪ್ಪು ಏನಾದ್ರು ಕಂಡ್ರೆ ಬಿಡುದಿಲ್ಲ ಅವರು. ಆತರ
ಎಲ್ಲ ಸ್ವಲ್ಪ ಹಳ್ಳಿ ಅಲ್ಲ, ಹೆದರ್ಸ್ರು ಜನ.
ಹೌದೌದು ಹೌದು.
ಅವನು ಅದೇ ನಾನ್ ಜೋರಾದೆ ನಿಮ್ದು ವಿಡಿಯೋ ಮಾಡ್ತೇನೆ ನಾನಂತ ಹೇಳ್ದ.
ಮಾಡ್ಲಿ ಮಾಡ್ಲಿ, ತೊಂದ್ರೆ ಇಲ್ಲ. ಅವ್ರು ವಿಡಿಯೋ ಮಾಡಿದ್ ಇಲ್ಲಿ ತನಕ ಎಲ್ಲಾದ್ರೂ ಹಾಕಿದಾರ?
ಎಲ್ಲೂ ಹಾಕ್ಲಿಲ್ಲ.
ಮತ್ತೆ
ನಾನ್ ಅದಕ್ಕೆ ಮಾಡಿ ತೊಂದ್ರೆ ಇಲ್ಲ, ನಮ್ ಕಷ್ಟೇ ಕೊಡಿ ಸಾಕಂತ ಹೇಳ್ದೆ ನಾನು.
ಮಾಡ್ಲಿ. ಇದ್ರಲ್ಲಿ ಏನು ಶಾಪ ಇಲ್ಲ, ದೇವ್ರ ಶಾಪ ಬರಲ್ಲ. ಮತ್ತೆ ಇವರು ಯಾವುದೇ ಬ್ಯಾಂಕಿನಿಂದ ಕೊಟ್ಟಿಲ್ಲ, ಬ್ಯಾಂಕ್ ನಿಮ್ಮ Aadhaar card PAN card block ಆಗುತ್ತೆ, ಅದೆಲ್ಲ ಏನೂ ಆಗಲ್ಲ. ಆಮೇಲೆ ನಿಮ್ಗೆ ನಾಡಿದ್ದೆಲ್ಲ ಕಟ್ಟಕ್ಕೆ ಬರುತ್ತೆ, ಆ ತರ ಎಲ್ಲ ಎದುರಿಸ್ತಾರೆ, ಅದು ಏನೂ ಆಗಲ್ಲ, ಯಾವುದೂ ಆಗಲ್ಲ. ನೀವು ಅಷ್ಟೇ ಯಾವುದೇ ಮೀಟಿಂಗ್ ಕರೆದ್ರೆ ಹೋಗ್ಬೇಡಿ. ನಿಮ್ಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನದು ಅದು ಅವ್ರ ಮನೆಗೆ ತಂದು ಕೊಡ್ಲಿ, ಇಲ್ಲಾಂದ್ರೆ ಕೊರಿಯರ್ ಮಾಡ್ಲಿ, ಪೋಸ್ಟ್ ಮಾಡ್ಲಿ.
ಪೋಸ್ಟ್ ಮಾಡಿ.
ನಿಮ್ಗೆ ಕೈಗೆ ಸಿಕ್ಕಿ ನೀವು ಲೆಕ್ಕಾಚಾರ ಎಲ್ಲ ನೋಡಿ, ಅಂದ್ರೆ ನಿಮ್ಗೆ ಪಾಸ್ ಪುಸ್ತಕ ಏನಾದ್ರು ಕೊಟ್ರೆ ನಿಮ್ಮ ಸಂಘ ಸ್ಟಾರ್ಟ್ ಆಗಿ ನಿಂದ ಅಂದ್ರೆ 15 ವರ್ಷದಿಂದ ಎಲ್ಲಾ ಅದ್ರಲ್ಲಿ ನೀವು ತಗೊಂಡಿರೋದು, ನೀವು ಕಟ್ಟಿರೋದು ಎಲ್ಲ ಅದ್ರಲ್ಲಿ ಡೀಟೇಲ್ಸ್ ಇರ್ಬೇಕು. ಗೊತ್ತಾಯ್ತಾ? ಎಲ್ಲ ಅದ್ರಲ್ಲಿ ಇರ್ಬೇಕು. ಸರ್ಕಾರದಿಂದ ಬಂದಂತ ಸಬ್ಸಿಡಿ ಕೂಡ ಅದ್ರಲ್ಲಿ ಇರ್ಬೇಕು. ಬರೀ ಒಂದು ಪಾಸ್ ಪುಸ್ತಕ ತಂದು ಕೊಟ್ರೆ ನೀವು ಕಟ್ಲಿಕ್ಕೆ ಶುರು ಮಾಡ್ಬೇಡಿ.
ಇಲ್ಲ ಇಲ್ಲ.
ನಮ್ಮ ಹತ್ರ ಕೇಳಿ, ಮತ್ತೆ ನೀವು ಕಟ್ಟಿರುವಂತದ್ದು ಎಲ್ಲದಕ್ಕೂ ಲೆಕ್ಕಾಚಾರ ಅಲ್ಲಿ ಸಿಗ್ಬೇಕು. ಗೊತ್ತಾಯ್ತಾ? ಅಷ್ಟೇ. ಅಲ್ಲಿಯ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ ಯಾರು ಕೂಡ.
ಸರಿ.
ಸರಿ, ಓಕೆ, ಇನ್ನೊಂದ್ ಸ್ವಲ್ಪ ಮಾತಾಡ. ಓಕೆ.